ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶಬರಿ ಸತೀಶ್. Welcome to Darpana. ಸಮಾಜ ಇವತ್ತು ರಭಸಯುಕ್ತವಾದ ಜೀವನ ಶೈಲಿಯಿಂದ ಹಿಂದೆ ಓಡಾಡ್ತಾ ಇರುವಾಗ ಎಲ್ಲೋ ಒಂದು ಕಡೆ ನಾವು ನಮ್ಮ ಮಕ್ಕಳನ್ನ, ಅವರ ಮನೋಬಲವನ್ನ ಅಥವಾ ಮನೋಸ್ಥಿತಿಯನ್ನ ಕಡೆಗಣಿಸ್ತಾ ಇದ್ದೀವೋ ಅಥವಾ ಅದನ್ನ ತುಂಬಾ ಸದೃಢವಾಗಿ ಮಾಡ್ತಾ ಇದ್ದೀವೋ ಅನ್ನುವಂಥ ಪ್ರಶ್ನೆ ಪ್ರತಿಯೊಂದು ತಾಯಿಯ ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ಎಷ್ಟೇ ಪರಿಪೂರ್ಣವಾಗಿ ಜವಾಬ್ದಾರಿಯನ್ನ ನಾವು ನಡೆಸ್ಕೊಂಡು ಹೋದ್ರೂ ಸಹ ಅದರಲ್ಲಿ ನಮಗೆ ಏನೋ ಒಂದು ಕನ್ಫ್ಯೂಷನ್ಸ್ಗಳಿರುತ್ತೆ. ಅಂತಹ ಕನ್ಫ್ಯೂಷನ್ಗಳಿಗೆ ಒಂದಿಷ್ಟು ಮಾಹಿತಿ ಒಬ್ಬಳು ತಾಯಿಯಾಗಿ ನಾನು ಪಡ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಅದನ್ನ ನಿಮ್ಮ ಜೊತೆಗೆ ನಾವು ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ನಮ್ಮ ಜೊತೆ ಇದಕ್ಕೆ ಅದಕ್ಕೋಸ್ಕರ ಇದ್ದಾರೆ Doctor Naveen Ellangal sir, positive psychologist. ನಮಸ್ತೆ ಸರ್.
ನಮಸ್ತೆ
ಸರ್. ನಾನು ನೇರವಾಗಿ ನಿಮ್ಮನ್ನ ಪ್ರಶ್ನೆ ಕೇಳ್ತಾ ಇದ್ದೀನಿ ಸರ್, ಏನದು ಪಾಸಿಟಿವ್ ಸೈಕಾಲಜಿ? ಅದು ಎಷ್ಟು ಮುಖ್ಯ ಇವತ್ತಿನ ಈ ಸಮಾಜಕ್ಕೆ ಅಥವಾ ಈ ನಮ್ಮ ಜೀವನ ಶೈಲಿ ಈಗ ತುಂಬಾ ಚೇಂಜ್ ಆಗಿದೆ ಹಿಂದಿ ಕಂಪೇರ್ ಮಾಡಿದ್ರೆ. ಸೊ ಹಾಗಾಗಿ ಏನದು ಪಾಸಿಟಿವ್ ಸೈಕಾಲಜಿ ಅಂತ ತಿಳ್ಕೊಂಡ್ರೆ ತುಂಬಾ ಉತ್ತಮ ಆಗತ್ತೆ ನಮ್ಮ ಮುಂದಿನ ಸೆಷನ್ಗೆ ಅಂತ ನಾನು ಭಾವಿಸ್ತೇನೆ.
ಬಹಳ ಒಳ್ಳೆ ಪ್ರಶ್ನೆ. ಯಾಕೆಂತಂದ್ರೆ ಈ ಸಕಾರಾತ್ಮಕ ಮನಃಶಾಸ್ತ್ರ ಅಂತ ಹೇಳುವಂಥದ್ದು ಇತ್ತೀಚೆಗೆ ಒಂದು 20 ವರ್ಷದ ಹಿಂದೆ ಬಂದಿರುವಂಥದ್ದು. ಡಾಕ್ಟರ್ ಮಾರ್ಟಿನ್ ಸೆಲಿಗ್ಮನ್ ಅಂತ ಹೇಳುವಂಥವರು ಇದರ ಫಾದರ್ ಅಂತ ಕರೀತಾರೆ. ಸೊ ಇದು ಯಾಕೆ ಈಗ ಮುಖ್ಯ ಅಂತಂದ್ರೆ, ಈ ಕ್ಲಿನಿಕಲ್ ಸೈಕಾಲಜಿ ತರ ಯಾವಾಗ ಮನಸ್ಸಿಗೆ ಒಂದು ಕಾಯಿಲೆ ಬಂದಾಗ ಆ ಕಾಯಿಲೆಯಿಂದ ಮತ್ತೆ ವ್ಯಕ್ತಿಯನ್ನ ಸರಿ ಇದಕ್ಕೆ ತರೋದು, ಅದನ್ನು ಝೀರೋದಿಂದ ಮೈನಸ್ಸಿಗೆ ಹೋದಂಥವರನ್ನ ಝೀರೋಕ್ಕೆ ತರುವಂಥದ್ದು ಕ್ಲಿನಿಕಲ್ ಸೈಕಾಲಜಿ. ಆದರೆ ಈ ಝೀರೋದಲ್ಲಿರುವವರನ್ನ ಇನ್ನಷ್ಟು ಅವರ ಜೀವನಕ್ಕೆ ಅರ್ಥ ಸಿಗುವ ಹಾಗೆ ಅಥವಾ ಜೀವನಕ್ಕೆ ಇನ್ನಷ್ಟು ವ್ಯಾಲ್ಯೂ ಸಿಗುವಂಥದ್ದು, ಅದಕ್ಕೆ ಏನೇನು ಮಾಡ್ಬೋದು. ಈಗ ಹೇಗೆ ನಾವು ಈಗ ದೇಹಕ್ಕೋಸ್ಕರ ಈಗ ಡಯಟ್ ಫುಡ್ ತಗೊಳ್ತೀವಿ, ಯೋಗ ಮಾಡ್ತೀವಿ, ವ್ಯಾಯಾಮ ಮಾಡ್ತೀವಿ ಅಲ್ವಾ? ಹಾಗೆ ಅದು ಯಾಕೆ ಅಂತಂದ್ರೆ ರೋಗ ಬರದೇ ಇರಲಿಕ್ಕೆ, ಇನ್ನಷ್ಟು ನಮ್ಮ ಜೀವನ ಚೆನ್ನಾಗಿರ್ಬೇಕು ಅಂತ. ಅದೇ ಥರ ಮನಸ್ಸನ್ನು ಚೆನ್ನಾಗಿಟ್ಟುಕೊಳ್ಳಿಕ್ಕೆ ಉಪಯೋಗಿಸುವಂತಹ ಅಥವಾ ಬೇರೆ ಬೇರೆ ವಿಧಾನಗಳನ್ನು ಹೇಳುವಂಥದ್ದು ಸಕಾರಾತ್ಮಕ ಮನೋವಿಜ್ಞಾನ.
ಸರ್, ನನಗೆ ತುಂಬಾ ಪ್ರಶ್ನೆಗಳಿವೆ. ಮುಖ್ಯವಾಗಿ ಅದೆಲ್ಲದಕ್ಕೆ ಹೋಗೋದಕ್ಕಿಂತ ಮುಂಚೆ ಮಕ್ಕಳನ್ನ ಕಂಪ್ಯಾರಿಸನ್ ಮಾಡಬಾರ್ದು ಅಂತ ತುಂಬಾ ಅದ್ರ ಬಗ್ಗೆ ತುಂಬಾ ಅವೇರ್ನೆಸ್ ಕೂಡ ಇದೆ ಇವತ್ತಿನ ದಿವಸ. ಸೊ ಕರೆಕ್ಟ್, ಕೆಲವೊಂದು ಸಿಚುವೇಶನ್ ಅಲ್ಲಿ ನಮ್ಗೆ ಗೊತ್ತಿಲ್ಲದೆ ಒಂದಿಷ್ಟು ಕಂಪ್ಯಾರಿಸನ್ ಆಗ್ಬಿಡುತ್ತೆ. ಸಿಟ್ಟಿಂದ ಇರ್ಬೋದು, ಆವಾಗ ಮಕ್ಳು ತಂಟೆ ತಡೆಯೋಕ್ಕಾಗದೆ ಇರ್ಬೋದು, ಅಥವಾ ಪೇರೆಂಟ್ಸ್ ಸ್ಟ್ರೆಸ್ ಇಂದ ಇರ್ಬೋದು. ಬಟ್ ನಾವೇನ್ ಮಾಡ್ತಿದ್ದೀವಿ ಅಂದ್ರೆ, ಇವಾಗ ನನ್ನ ಮಗ 6ನೇ ಕ್ಲಾಸ್ ಅಥವಾ 7ನೇ ಕ್ಲಾಸಲ್ಲಿ ಇದ್ದಾಗ ಅವನನ್ನ ನಾನು ಏನ್ ಮಾಡ್ತೀನಿ, ನಾನು 6ನೇ ಕ್ಲಾಸ್ ಅಥವಾ 7ನೇ ಕ್ಲಾಸಲ್ಲಿ ಹೋಗುವಾಗ ಇದನ್ನ ಮಾಡ್ತಾ ಇದ್ದೆ, ನಾನು ಇದನ್ನ ಇಷ್ಟು ನಾನು ಏನು ಹ್ಯಾಂಡಲ್ ಮಾಡ್ತಾ ಇದ್ದೆ, ನಾನು ಇಷ್ಟಿಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದೆ ಅಂತ. ಸರ್, ಈ ಜನರೇಷನ್ ಟು ಜನರೇಷನ್ ಅನ್ನ ಕಂಪೇರ್ ಮಾಡೋದು ಸರಿಯಾ ಅಥವಾ ತಪ್ಪಾ ಈ ಪಾಸಿಟಿವ್ ಸೈಕಾಲಜಿ ಪ್ರಕಾರ, ಅಥವಾ ಸಿಂಪಲ್ ಆಗಿ ಹೇಳೋದಾದ್ರೆ?
ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದ್ರೆ, ಈ ಕಂಪ್ಯಾರಿಸನ್ ಅಂತ ಹೇಳುವಂಥದ್ದು ಈಗ ಜನರೇಷನ್ ಮುಖ್ಯವಾಗಿ ಈಗ ಮನೆಯಲ್ಲಿ ಸ್ವಲ್ಪ ಪ್ರಾಯ ಆದವರು ಇದ್ರು ಅವ್ರು ಹೇಳ್ತಾರೆ, ನಾವು ಹಿಂಗಿರ್ಲಿಲ್ಲ ಅಂತ ಹೇಳ್ತಾರೆ, ಇವ್ರು ಯಾಕೆ ಹಿಂಗಾಡ್ತಾರೆ ಅಂತ ಹೇಳ್ತಾರೆ, ಮಕ್ಕಳು ಇಷ್ಟು ಆಕ್ಟಿವ್ ಯಾಕೆ ಇರುತ್ತೆ. ಅದೇ ಈಗ ಒಂದು ಮನೆಯಲ್ಲಿ ಒಂದು ನಾಲ್ಕೈದು ಮಕ್ಕಳನ್ನ ಸಾಕ್ತಾ ಇದ್ರು, ಈಗ ಒಂದು ಮಗುವನ್ನು ಸಾಕಕ್ಕೆ ತುಂಬಾ ಕಷ್ಟ ಅಂತ ಅನಿಸುವಂಥದ್ದು ಇರುತ್ತೆ. ಸೊ ಇಲ್ಲಿ ಮುಖ್ಯವಾಗಿ ನಾವು ಕಾಣುವಂಥದ್ದು ಕಂಪ್ಯಾರಿಸನ್ ಅಂತ ಹೇಳೋ ಪದದ ಮೇ ಬಿ ಆ ಉಪಯೋಗ ಕಷ್ಟ ಅಂತ ಆದ್ರೂ ಮನುಷ್ಯನ ಸಹಜ ಗುಣ ಅದು ಬರುವಂಥದ್ದು. ಆದರೆ ಈ ಎಷ್ಟೋ ಕಡೆಯಲ್ಲಿ ನಾವು ಏನು ಗೊತ್ತಾ, ನಮ್ಮ ಮನಸ್ಥಿತಿಗೆ ಸರಿಯಾಗಿ ನಾವು ಕಂಪ್ಯಾರಿಸನ್ ಮಾಡ್ತೀವಿ. ಕೆಲವು ಹೊರಗಡೆಯವರ ಹತ್ರ ಮಾತಾಡಬೇಕಿದ್ರೆ ನಾವು ನಮ್ಮ ಮಕ್ಕಳನ್ನು ತುಂಬ ಚೆನ್ನಾಗಿ ಅದರ ಎಂತ ಪೋರ್ಟ್ರೇಟ್ ಮಾಡ್ತೀವಿ ಅಲ್ವಾ? ಆದರೆ ನಮ್ಮೊಳಗಡೆ ಹೇಳುವಾಗ ನಾವು ಹೇಳ್ತೀವಿ ಇವ ಹಂಗೆ ಹಿಂಗೆ ಅಂತ. ಆದರೆ ಮಕ್ಕಳ ಎದುರು ಹತ್ರ ಹೇಳಬೇಕಿದ್ರೆ, ಈಗ ಸಾಮಾನ್ಯವಾಗಿ ನಾನು ಹೇಳ್ತೀನಿ, ಈ ಶಾಲೆಯಲ್ಲಿ ಮಾರ್ಕ್ಸ್ ತಕೊಂಡು ಬಂದ ಮಗುವನ್ನ ಕರ್ಕೊಂಡು ಅಂದ್ರೆ ಮಾರ್ಕ್ಸ್ ಕೇಳುವಾಗ ಆಟೋಮೆಟಿಕ್ಲಿ ಪೇರೆಂಟ್ಸ್ಗಳು ಕೇಳುವಂಥದ್ದು ಇದೆ. ಒಂದು ನನ್ನ ಒಂದು ಕತೆಗೆ ಅದೊಂದು ತುಂಬ ಒಂದು ಅವಾರ್ಡ್ ಬಂದಂಥ ಒಂದು ಚಿಕ್ಕ ಕಥೆಯಲ್ಲಿ, ಚಿಕ್ಕ ಒಂದು 10 ಲೈನ್ಸಲ್ಲಿ ಬರುವಂಥ ಕತೆ ಏನು ಅಂತಂದ್ರೆ, ಮಾರ್ಕ್ಸ್ ಕಾರ್ಡ್ ಕೊಡಬೇಕಿದ್ರೆ ಅಮ್ಮ ಕೇಳ್ತಾರೆ, ಅವನ ಮಾರ್ಕ್ಸ್ಗಿಂತ ಮೊದಲು ಅವನ ಫ್ರೆಂಡಿನ ಮಾರ್ಕ್ಸ್ ಎಷ್ಟು ಅಂತ. ಮಗ ತುಂಬ ಬೇಸರದಲ್ಲಿ ಸುಸೈಡ್ ಮಾಡ್ಕೊಳ್ಳುವಂಥ ಒಂದು ಕೇಸ್ ಇದು. ನಿಜವಾಗಿ ನಂಗೆ ಅದೊಂದು ಅನುಭವದಲ್ಲಿ ನಾನು ಒಂದು ಕಥೆಯನ್ನು ಬರೆದಿದ್ದೆ. ಇಂಥ ಪೇರೆಂಟ್ಸ್ಗಳನ್ನು ನಾವು ಕಾಣ್ತೀವಿ ಈ ಥರ ಕಂಪ್ಯಾರಿಸನ್ ಮಾಡುವ. ಹೀಗೆ ಕಂಪ್ಯಾರಿಸನ್ ಆದಂಥ ಮಕ್ಕಳು, ಚಿಕ್ಕ ಏಜಿನ ಮಕ್ಕಳು ಕಾಣ್ತೀವಿ, ಮಾರ್ಕ್ಸ್ ಕಮ್ಮಿ ಬಂದಾಗ ಫ್ರೆಂಡ್ಸಿಗೆ ಇನ್ನಷ್ಟು ಜಾಸ್ತಿ ಮಾರ್ಕ್ಸ್ ಬಂದಾಗ ನನಗೆ ಕಮ್ಮಿ ಮಾರ್ಕ್ಸ್ ಬಂದಿದೆ ಅಂತ ಹೇಳ್ಕೊಂಡು ತುಂಬ ಡಲ್ ಆಗುವಂಥದ್ದು ಕಾಣುತ್ತೆ. ಬಟ್ ನಾನು ಈ ಕಾಂಪಿಟೇಷನ್ ಅಂತ ಹೇಳುವಂಥದ್ದು ನನ್ನ ಬೆಸ್ಟ್ ಕೊಡೋದಕ್ಕೆ ಹೇಗೆ ಅಂತ ಹೇಳುವಂಥದ್ದನ್ನು, ಅಥವಾ ಈಗ ನಾವು ಈ ಭಗವದ್ಗೀತೆ ವಿಭೂತಿ ಯೋಗದಲ್ಲಿ ಹೇಳುವ ಹಾಗೆ ನನ್ನ ಬೆಸ್ಟ್ ನಾನು ಹೆಂಗೆ ಕೊಡ್ತೀನಿ ಈ ಕ್ಷಣದಲ್ಲಿ, ಅಥವಾ ಈ ಒಂದು ವಿಷಯಕ್ಕೆ ನಾನು ಬೆಸ್ಟ್ ಹೆಂಗೆ ಕೊಡ್ತೀನಿ ಅಂತ ಹೇಳೋದನ್ನು ಆ ವ್ಯಕ್ತಿಯೇ ಕಂಪೇರ್ ಮಾಡಿದರೆ ಅಥವಾ ಅದನ್ನು ಕನೆಕ್ಟ್ ಮಾಡಿದರೆ ಅದು ಬಹಳ ಒಳ್ಳೆಯದು ಆ ಮಗುವಿಗೆ. ಆದರೆ ದೊಡ್ಡವರು ಕಂಪ್ಯಾರಿಸನ್ ಮಾಡಿಕೊಂಡು ಆ ಮಗು ಹತ್ರ ಹೇಳುವಾಗ ಎಷ್ಟೋ ಮುದುಡಿ ಹೋಗುವುದನ್ನು ನಾವು ಕಾಣ್ತೀವಿ ಮಕ್ಕಳ ಹತ್ರ. ಆದರೆ ವಿಷಯವನ್ನು ತಲುಪಿಸಬೇಕು ನಾವು ಖಂಡಿತವಾಗಿಯೂ, ಅದನ್ನು ಮಗುವಿಗೆ ತೊಂದರೆ ಆಗದ ರೀತಿಯಲ್ಲಿ. ಈಗ ಉದಾಹರಣೆಗೆ ನೀವು ಒಂದು ಮಗು ಭಜನೆ ಹಾಡೋದನ್ನು ಒಂದು ಮನೆಗೆ ಹೋದಾಗ ಕೂತ್ಕೊಂಡು ಭಜನೆ ಮಾಡೋದನ್ನು ತಾಳ್ಮೆಯಿಂದ ಇರುವಂಥ ಮಗುವನ್ನು ಕಂಡಿದೆ. ಈಗ ನೀವು ಮನೆಗೆ ಬಂದು ಅದನ್ನು ಹೇಳಬೇಕೀಗ, ತಲುಪಿಸ್ಬೇಕು. ನೀವು ನೋಡಿದ್ಯಾ, ಅಲ್ಲಿ ನೋಡಿದ್ಯಾ, ಆ ಮಗು ಹೆಂಗಿದೆ ಹಂಗೆ ಹೇಳೋ ಬದಲಾಗಿ ಅದನ್ನು ಒಂದು ಆ ಮಗುವಿಗೆ ತೊಂದರೆ ಕೊಡದ ಹಾಗೆ, ಅಂದರೆ ಎಷ್ಟು ಖುಷಿಯಾಗಿತ್ತಲ್ಲ ಆ ಒಂದು ಮನೆಯ ಅಟ್ಮಾಸ್ಫಿಯರ್, ಆ ಮಗು ಎಷ್ಟು ಚೆನ್ನಾಗಿ ಕೂತು ಭಜನೆ ಹಾಡ್ತಾ ಇತ್ತು, ನಂಗೆ ತುಂಬ ಒಂಥರ ಖುಷಿ ಅನ್ನಿಸ್ತು. ಇದನ್ನು ಆ ಮಗುವಿಗೆ ತೊಂದರೆ ಆಗದಾಗೆ ಒಂದು 10-15 ಸಲ ಅಂದರೆ ಆ ಸಿಚುವೇಶನ್ಗೆ ಸರಿಯಾಗಿ ಹೇಳ್ತಾ ಹೋದಾಗ ಆ ಮಗು ಆಟೋಮೆಟಿಕಲಿ ಕನೆಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ, ನನಗೂ ಇಂಥ ಒಂದು ಅಟ್ಮಾಸ್ಫಿಯರ್ ಅಥವಾ ಸಿಚುವೇಶನ್ ನಿಂಗೆ ಕ್ರಿಯೇಟ್ ಮಾಡೋದು ಅಂತ. ಸೊ ವಿಷಯವನ್ನು ನಾವು ತಲುಪಿಸಬೇಕು, ಆದರೆ ಅದು ಮಗುವಿಗೆ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಆಗದ ರೀತಿಯಲ್ಲಿ ನಾವು ಅದೊಂದು ನ್ಯಾಕ್ ಈ ಪಾಸಿಟಿವ್ ಸೈಕಾಲಜಿಯಲ್ಲಿ ಅದನ್ನು ಸೇರಿಸ್ತೀವಿ ನಾವು. ಯಾಕೆಂತಂದರೆ ಈಗ ಮೊನ್ನೆ ಒಂದು ಕಾರ್ಯಕ್ರಮ ಇತ್ತು, ಅದರಲ್ಲಿ ಆ ಸೆಷನಿಗೆ ಅಂದರೆ ಪ್ಯಾರೆಂಟಿಂಗ್ ಸ್ಕಿಲ್ನ ಒಂದು ಕಾರ್ಯಕ್ರಮ, ಅಲ್ಲಿ ಬಂದವರು ಹೇಳ್ತಿದ್ರು, ಸರ್ ಇದು ನಮಗೆ ಮಕ್ಕಳನ್ನು ಬೆಳೆಸೋದು ಹೇಗೆ ಅಂತ ಹೇಳೋದಕ್ಕಿಂತ ನಾವೇ ಕಲಿತುಕೊಳ್ಳೋದು ಉತ್ತಮ, ಆಗ ಆ ಮಕ್ಕಳಲ್ಲಿ ಬದಲಾವಣೆ ತರಬಹುದು ಅಂತ. ಈ ನಿಟ್ಟಿನಲ್ಲಿ ನಾವು ಅದನ್ನು ಒಂದು ನೋಡುವ ದೃಷ್ಟಿಕೋನ ಸ್ವಲ್ಪ ಬದಲಾಯಿಸಿಕೊಳ್ಬೇಕು, ವಿಷಯವನ್ನು ತಲುಪಿಸಬೇಕು, ಆದರೆ ಅದು ಅವರಿಗೆ ತೊಂದರೆ ಆಗದ ಹಾಗಿರ್ಬೇಕು ಅಂತ ಹೇಳೋದು.
ಇದು ಖಂಡಿತ ಸರ್, ಯಾಕಂದ್ರೆ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನೊಂದಿಷ್ಟು ವರ್ಷದ ಕೆಳಗೆ ಸುಮ್ಮನೆ ಹಿಂಗೆ ತುಂಬ ಇರಿಟೇಷನ್ ಆಗ್ತಿದೆ, ಸುಮ್ಮನೆ ಇರಿ ಮಾರಾಯ, ನಂಗೆ ಸ್ಟ್ರೆಸ್ ಆಗ್ತಿದೆ ಅಂತ ನನ್ನ ಮಕ್ಳ ಹತ್ರನೇ ಹೇಳ್ತಾ ಇದ್ದೆ. ಒಂದು 15 ದಿವಸ ಬಿಟ್ಟು ನನ್ನ ಎರಡನೇ ಕ್ಲಾಸಿಗೆ ಹೋಗುವ ಮಗ ಏನೋ, ಏ ಸುಮ್ಮನೆ ರೀ ನನಗೆ ಸ್ಟ್ರೆಸ್ ಆಗ್ತಿದೆ ಅನ್ನೋದನ್ನ ಫಾಲೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ನನ್ನ ಸ್ಟ್ರೆಸ್ ಅನ್ನೋ ವರ್ಡನ್ನ ನಾನೇ ಡಿಲೀಟ್ ಮಾಡಿಬಿಟ್ಟೆ. ಸೊ ಅದು ನಾನು ಜಸ್ಟ್ ಅದಕ್ಕೆ ಇದಕ್ಕೆ ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದನ್ನ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಸರ್, ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಅಂದ್ರೆ, ನನ್ನ ಒಂದಿಷ್ಟು ಚೈಲ್ಡ್ಹುಡ್, ನಾನು ಏನಂದ್ರೆ ಒಬ್ಬ ತಾಯಿಯಾಗಿ ಪರ್ಸ್ನಲಿ ನನ್ಗೆ ಕೇಳ್ತಾ ಇಲ್ಲ, ಎಲ್ಲ ಸಮಾಜದ ಪ್ರತಿಯೊಬ್ಬ ತಂದೆ ತಾಯಿಯ ಪ್ರಶ್ನೆಯಾಗಿ ಕೇಳ್ತಾ ಇದ್ದೆ. ಸರ್, ಏನ್ ಮಾಡ್ತೀವಿ ಅಂದ್ರೆ, ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ನಮ್ಗೆ ಕಷ್ಟ ಆಗಿರುತ್ತೆ, ಬುಕ್ಸ್ ತಗೊಳಕ್ ಆಗಿರಲ್ಲ, ಅಥವಾ ಏನೋ ಒಂದು ನಮ್ಗೆ ತುಂಬಾ ಇಷ್ಟಪಟ್ಟ ಟಾಯ್ಸ್ ತಗೊಳಕ್ ಆಗಿರಲ್ಲ, ಬಟ್ಟೆ ತಗೊಳಕ್ ಆಗಿರಲ್ಲ. ಅದನ್ನ ನಾವೇನ್ ಮಾಡ್ತೀವಿ ಅಂದ್ರೆ, ಆ ಮಕ್ಳು ಕೇಳೋದಕ್ಕೆ ಮುಂಚೆನೆ ನನಗೆ ಸಿಕ್ಕಿರ್ಲಿಲ್ಲ, ನನ್ನ ಮಗ ಅದನ್ನ ಬೇಗ ತಗೊಳ್ಳಿ, ನನ್ನ ಮಗ ಬೇಗ ಅದನ್ನ ಹಾಕೊಳ್ಳಿ, ಅಥವಾ ಅದನ್ನ ಆ ಲಕ್ಸುರಿ ಲೈಫ್ನ ಅವ್ನು ಬೇಗ ಸಿಗ್ಲಿ ಅಂತ ಒಂದು. ಇನ್ನೊಂದು, ನನಗೆ ಏನಾಗ್ಲಿಕ್ಕೆ ಆಗಿಲ್ಲ ಅದು ನನ್ನ ಮಗ ಮಾಡ್ಬೇಕು ಅಥವಾ ನನ್ನ ಮಗಳು ಮಾಡೋದನ್ನ ನಾವು ಅದನ್ನ ಹೇರ್ತೀವಿ, ಒಂದು ಕಡೆ ಹೇರ್ತೀವಿ, ಒಂದು ಕಡೆ ಅವರಿಗೆ ಅಗತ್ಯಕ್ಕಿಂತ ಮುಂಚೆ ಕೊಡ್ತಿದ್ದೀವಿ. ಸೊ ಇದು ಮಕ್ಕಳ ಮೇಲೆ ಯಾವ ರೀತಿಯ ಪರಿಣಾಮವನ್ನ ಬೀರುತ್ತೆ ಅನ್ನೋದು.
ಬಹಳ ಇದು ಈಗಿನ ಸಮಾಜದಲ್ಲಿ ಕಾಣುವಂಥ ಒಂದು ದೊಡ್ಡ ಒಂದು ಚಾಲೆಂಜಿಂಗ್ ಅಂತ ಅನಿಸುತ್ತೆ ನನಗೆ. ಎಸ್ಪೆಷಲಿ ನಾನು ಈ ಪ್ಯಾರೆಂಟಿಂಗ್ ಸ್ಕಿಲ್ ಅಥವಾ ಈ ಸಮಾಜದ ತುಂಬ ಸಂಘ ಸಂಸ್ಥೆಗಳೊಟ್ಟಿಗೆ, ಎಸ್ಪೆಷಲಿ ಅನಾಥಾಶ್ರಮಗಳು, ಇಂಥ ಬಾಯ್ಸ್ ಹಾಸ್ಟೆಲು, ಇಂಥದ್ರ ಕನೆಕ್ಟೆಡ್ ಆಗಿ ತುಂಬ ವರ್ಕ್ ಮಾಡುವ ಕಾರಣ, ನಿಮಗೆ ಗೊತ್ತಿರುವ ಕಾರಣ, ಸೊ ಅಲ್ಲೆಲ್ಲ ಹೋದಾಗಲ ಮಕ್ಕಳಿಗೆ ಫ್ರೀ ಸಿಗುವಾಗ ಅಥವಾ ಒಂದು ಲಕ್ಸುರಿ ಬೇಕಾದಷ್ಟು ಸಿಗುವಾಗ ಅವರ ಕ್ರಿಯೇಟಿವ್ ಮೈಂಡಿಗೆ ದೊಡ್ಡ ತೊಂದರೆ ಉಂಟು ಮಾಡುತ್ತೆ. ನೀವು ನೋಡಿರ್ಬೋದು, ಹಿಂದೆ ನಾವು ಚಿಕ್ಕದಿನಲ್ಲಿ ಒಂದು ಚಿಕ್ಕ ಒಂದು ಆಟಿಕೆಯನ್ನು ಇಟ್ಕೊಂಡು ಬೇರೆ ಬೇರೆ ವೆರೈಟಿಯಲ್ಲಿ ಆಡ್ತಾ ಇದ್ವಿ. ಅಂದರೆ ಅದು ನಮ್ಮ ಕ್ರಿಯೇಟಿವ್ ಮೈಂಡನ್ನು ಒಂದು ದಿನ ಅದು ಟೆಂಪೋ ಆಗಿ ಇನ್ನೊಂದು ದಿನ ಲಾರಿ ಆಗಿತ್ತು ನಮಗೆ. ಹಿಂಗೆ ನಮ್ಮಲ್ಲಿ ಒಂದಿಷ್ಟು ಕ್ರಿಯೇಟಿವಿಟಿ ಬಿಲ್ಡ್ ಆಗ್ತಿತ್ತು. ಈಗ ಮಕ್ಕಳಿಗೆ ಅದರ ವ್ಯಾಲ್ಯೂಸೇ ಗೊತ್ತಾಗಲ್ಲ, ಅದಕ್ಕಂದ್ರೆ ಬೇರೆ ಬೇರೆ ಸಿಗ್ತಾ ಇರುತ್ತೆ ಅಂತ ಹೇಳುವಂಥದ್ದು ಇರುತ್ತೆ. ಸೊ ಈ ಪ್ಯಾರೆಂಟಿಂಗ್ ಸ್ಕಿಲ್ನಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥದ್ದು, ನನಗೆ ಸಿಗದಿರುವುದು ಅವರಿಗೆ ಸಿಗಬೇಕು ಅಂತ ಹೇಳುವಂಥದ್ದಲ್ಲ. ಅಥವಾ ನಾವು ಒಂದು ಮಗುವಿಗೆ ಕೊಡುವುದು ಅಂತ ಹೇಳಿದ್ರೆ ಅವರನ್ನು ಒಂದು ವ್ಯಕ್ತಿಯನ್ನಾಗಿ ಬದಲಾಯಿಸ್ಲಿಕ್ಕೆ, ಅದು ರೂಪಿಸ್ಲಿಕ್ಕೆ ನಾವು ಕೊಡಬೇಕು ಅಂತ ಹೇಳುವಂಥದ್ದು ಮುಖ್ಯ. ವಸ್ತುಗಳು ಅಥವಾ ಒಂದು ಎಂಥ ಬ್ಯಾಂಕ್ ಡೆಪಾಸಿಟೋ ಇದನ್ನೇನೋ ಕೊಟ್ಟುಕೊಂಡು ನಾನು ಅವನಿಗೆ ಒಂದು ಒಳ್ಳೆ ಪ್ಯಾರೆಂಟ್ ಆದೆ ಅಂತಲ್ಲ. ಈ ಬೆಸ್ಟ್ ಆ ಆ್ಯಟಿಟ್ಯೂಡನ್ನು, ಮನೋಭಾವವನ್ನು ಬೆಳೆಸೋದಕ್ಕೆ ನಾವು ಏನು ಮಾಡಿದ್ದೀವಿ ಅಂತ ಹೇಳುವಂಥದ್ದು ಅಲ್ಲಿ ಬಹಳ ಮುಖ್ಯವಾದದ್ದು. ಸೊ ಆದ್ದರಿಂದ ನಾವು ಈ ನೀವು ಹೇಳಿದ ಹಾಗೇನೆ ಆ ಮಗು ಹತ್ರ ನಾವು ಯಾವುದೇ ಒಂದು ವಿಷಯವನ್ನ ಅತಿಯಾಗಿ ತಲುಪಿಸೋದಕ್ಕೆ, ಅದಕ್ಕೆ ನೀವು ಜಪಾನಲ್ಲಿ ಹೇಳ್ತಾರೆ, ಹಸಿವಾದ್ರೂ ಮಗುವಿಗೆ 80% ಅಷ್ಟೇ ನಾವು ಕೊಡಬೇಕು ಊಟ ಅಂತ ಹೇಳ್ತಾರೆ. ಯಾಕೆಂತಂದ್ರೆ ಅದು ಇನ್ನೂ ಬೇಕು ಅಂತ ಹೇಳುವಂಥ ಒಂದು ಕ್ರಿಯೇಟಿವ್ ಆಲೋಚನೆಗಳು ಆ ಮಗು ಹತ್ರ ಇರಬೇಕು. ಮಕ್ಕಳಿಗಂತಲ್ಲ, ನಮಗಾದ್ರೂ ಅಷ್ಟೇನೆ.
ಖಂಡಿತ ಸರ್.
ಆಗ ಮಾತ್ರ ಇನ್ನಷ್ಟು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂತ ಇರುತ್ತೆ ಅಂತ ಹೇಳ್ತೇನೆ. ನಾನು ಇತ್ತೀಚೆಗೆ ಒಂದು ನನ್ನ ಒಂದು ಸ್ಟಡೀಸ್ನಲ್ಲಿ ನಾನು ನೋಡ್ತೀನಿ. ಉದಾಹರಣೆಗೆ ನಾನು ಬೆಂಗಳೂರಲ್ಲಿ ಆ ಮಗುವನ್ನು ನಾನು ತುಂಬ ಇಷ್ಟಪಡೋ ಕಾರಣ ಹೇಳ್ತೇನೆ. ಒಂದು ಪಾಸಿಟಿವ್ ಕೇಸ್ ಆದ ಕಾರಣ, ಒಂದು ಗೀತಾ ಅಂತ ಒಂದು ಮಗು. ಆ ಮಗುವಿಗೆ ಒಂದು ಪ್ಯಾರೆಂಟ್ ಇರುವಂಥದ್ದು. ಆದರೆ 96% ಮಾರ್ಕ್ಸ್ ತಗೊಂಡಿದ್ದಾಳೆ, ಎರಡು ಮನೆ ಕೆಲಸಕ್ಕೆ ಹೋಗ್ತಾಳೆ, ಸೈನ್ಸ್ ತಗೊಂಡಿದ್ದಾಳೆ. ಬೆಳಿಗ್ಗೆ 4 ಗಂಟೆಗೆ ಏಳ್ತಾಳೆ, 1 ಅವರ್ ಅವಳು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾಳೆ. ಬಟ್ ಅವಳ ಲೈಫನ್ನು ತೆಕ್ಕೊಳ್ಳುವಂಥ ರೀತಿ, ಸಾಧಿಸಬೇಕು ಅಂತ ಹೇಳುವಂಥ ಛಲ ಇದೆಯಲ್ಲ, ಅದನ್ನು ಕಂಡ್ರೆ ನನಗೆ ಯಾವತ್ತೂ ಒಂಥರ ಶಾಕಿಂಗ್ ಆಗಿರುತ್ತೆ. ಯಾಕೆಂದ್ರೆ ಅವಳು ಮಾತಾಡುವಾಗ ಅವಳು ಹೇಳಿರೋದು, ನನಗೆ ಏನು ಬೇಕು ಅದು ನಾನು ಪಡ್ಕೊಳ್ಳಿಕ್ಕಾಗತ್ತೆ, ಇನ್ನೊಬ್ಬರಲ್ಲ. ನಾವು ಇನ್ನೊಬ್ಬರು ಏನನ್ನು ಎಲ್ಲೋನು ಬೇಕಾದ್ರೂ ನಮಗೆ ಕೊಡೋಕ್ಕಾಗಲ್ಲ, ನಾವೇ ಪಡ್ಕೊಳ್ಳಿಕ್ಕಾಗತ್ತೆ. ಸೊ ಆ ಒಂದು ರೂಟಲ್ಲಿ ನಾವು ಹೋಗ್ತಾ ಇದ್ದೀನಿ ಅಂತ. ಸೊ ಅಂಥ ಒಂದು ಮನೋಭಾವವನ್ನು ಬೆಳೆಸಲಿಕ್ಕೆ ನಾವು ಕಾರಣಕರ್ತರಾಗಬೇಕು. ಅದು ನಮ್ಮ ಪ್ಯಾರೆಂಟಿಂಗ್ನ ಒಂದು ದೊಡ್ಡ ಇದು. ಯಾಕೆಂತಂದ್ರೆ ಈ ಪ್ರಾಣಿಗಳಿಗೆ ಊಟ ತಿನ್ಲಿಕ್ಕೆ ಒಂದು ಪ್ರಾಣಿ ರೆಡಿ ಆಯ್ತು ಅಂತಾದಾಗ ತಂದೆ ತಾಯಿಗೆ ಕೆಲಸ ಇಲ್ಲ ಮತ್ತೆ ಅದರ ಹಬ್ಬ ಇದಕ್ಕೆ. ಅದು ಮನುಷ್ಯನಿಗೆ ಹಂಗೆಲ್ಲ. ಮನುಷ್ಯ ತಿನ್ಲಿಕ್ಕೆ ಸ್ಟಾರ್ಟ್ ಆದ್ರೂ ಅವನಿಗೆ ಬುದ್ಧಿಯನ್ನು ಬೆಳೆಸೋದಕ್ಕೆ ಪೇರೆಂಟ್ಸ್ ಬೇಕು. ಅದಕ್ಕೋಸ್ಕರ ನಮ್ಮಲ್ಲಿ ತಂದೆ ತಾಯಂದಿರು ಮಕ್ಕಳ ಒಟ್ಟಿಗೆ ಇರಬೇಕು ಅಂತ ಹೇಳುವಂಥದ್ದು. ಆ ಒಂದು ರೀತಿಯ ಮನೋಭಾವ ನಾವು ಬೆಳೆಸೋಣ ಅಂತ ಅನಿಸುತ್ತೆ ನನಗೆ.
ಸರ್, ಖಂಡಿತ. ಯಾಕಂದ್ರೆ ಅವಾಗ ಒಂದು ದೀಪಾವಳಿ ಹಬ್ಬ ಅಥವಾ ಊರ ಹಬ್ಬ ಅಂತಿದ್ರೆ ಒಂದು ಬಟ್ಟೆಯನ್ನ ತಂದು ಕೊಟ್ಟಾಗ ಆ ಸಂಭ್ರಮ ಅದು ಖಂಡಿತ ಇವತ್ತಿನ ಮಕ್ಕಳಲ್ಲಿ.
ಹೌದು.
ಯಾಕಂದ್ರೆ ಅವ್ರು ಹೇಳು ಮುಂಚೆನೆ ವಾರ್ಡ್ರೋಬಲ್ಲಿ ನಾಲ್ಕೈದು ಹೊಸ ಡ್ರೆಸ್ಗಳಿರುತ್ತೆ. ಆ ಸಂಭ್ರಮವನ್ನ ನಾವೇ ಕಸ್ಕೊಳ್ತಾ ಇದ್ದೀವಿ ಸರ್.
ಹೌದು. ಹೌದು.
ಅದೇ ತರ ಇವಾಗ ಮುಂದೆ ಈ ಮಕ್ಕಳನ್ನ ಕೆಲವೊಂದು ಕಡೆ ಹೇಳ್ತಾರೆ, ಮಗುಗೆ ಹೊಡಿಬಾರ್ದು, ಮಕ್ಕಳಿಗೆ ಬುದ್ಧಿ ಹೇಳಿನೇ ಹೇಳ್ಬೇಕು ಅಂತ.
ಹ್ಮ್
ಸರ್, ನನ್ನ ಎಕ್ಸ್ಪೀರಿಯನ್ಸ್, ನನ್ಗನ್ಸಿದ್ದು, ಇದ್ರೆಷ್ಟರ ಮಟ್ಟಿಗೆ ಸರಿಯೋ ತಪ್ಪೋ ಗೊತ್ತಿಲ್ಲ.
ಹ್ಮ್
ನಾನು ಒಂದು ಗೋಧಿ ಹಿಟ್ಟನ್ನ ನಾದ್ತಾ ಇದ್ದೀನಿ ಅಂದ್ರೆ ಆ ಹಿಟ್ಟು ನನ್ನ ಕೈಯಲ್ಲಿದೆ ಸರ್.
ಹೌದು.
ನೀವು ನಾದ್ತಾ ಇರೋ ಹಿಟ್ಟು ನಿಮ್ಮ ಕೈಯಲ್ಲಿದೆ. ಅದಕ್ಕೆ ನೀರು ಹೆಚ್ಚಾಗಿದೆ ಅಥವಾ ಹಿಟ್ಟು ಹೆಚ್ಚಾಗಿದೆ ನನ್ಗೆ ಗೊತ್ತು ಸರ್.
ಹೌದು.
ಸೊ ಹಾಗಾಗಿ ಕೆಲವೊಂದ್ ಕಡೆ ಅವ್ರನ್ನ ಪನಿಷ್ ಮಾಡೋದಿರ್ಲಿ, ಹೊಡೆಯೋದಿರ್ಲಿ ಮಾಡ್ಲೆ. ಕೆಲವೊಂದ್ ಕಡೆ ಹೋದಾಗ ಕೆಲವೊಂದು ಸ್ಪೀಚ್ಗಳಲ್ಲಿ ಮಕ್ಕಳಿಗೆ ಹೊಡಿಲೇಬೇಡಿ, ಬಡಿಲೇಬೇಡಿ ಅಂತ.
ಹ್ಮ್.
ಸರ್, ಅವಾಗ ನನ್ಗೆ ಎಲ್ಲೋ ಮನ್ಸಲ್ಲಿ ನಾನು ತಪ್ಪು ಮಾಡ್ತಾ ಇದ್ದೀನಿ ಹೊಡೆದು, ಬಟ್ ಎಲ್ಲೂ ಬೆಳೆಸೋದ್ರಲ್ಲಿ ಆ ತಪ್ಪು ಎದ್ದು ಕಾಣ್ತಾ ಇಲ್ಲ. ಅದಕ್ಕೆ ಮೆಥಡ್ ಇರ್ಬೋದು ಸರ್, ಸ್ವಲ್ಪ ಮಕ್ಕಳಿಗೆ ಹೆದರಿಕೆ ಇರಬೇಕು ಅನ್ನುವಂಥದ್ದು. ಸೊ ಇದು ನನ್ನ ಮನಸ್ಸಲ್ಲಿ ಯಾವತ್ತೂ ದೊಡ್ಡ ಪ್ರಶ್ನೆ. ಹಾಗಾಗಿ ನಿಮ್ಗೂ ತುಂಬಾ ಜನರಿಗೆ ಈ ಪ್ರಶ್ನೆ ಇರ್ಬೋದು ಅಂತ ಎಣ್ಸ್ಕೊಳ್ತೀನಿ. ಸರ್ ಹತ್ರ ಆನ್ಸರ್ ಕೇಳೋಣ.
ಇದು ಎಲ್ಲ ಕಡೆಯಲ್ಲಿಯೂ ಪೇರೆಂಟ್ಸ್ಗಳು ಕೇಳುವಂಥ ಪ್ರಶ್ನೆ, ಮಕ್ಕಳಿಗೆ ಹೊಡಿಬೋದಾ ಹೊಡಿಬಾರ್ದಾ, ಅಥವಾ ಶಿಕ್ಷೆ ಕೊಡ್ಬೋದಾ ಕೊಡಬಾರ್ದಾ ಅಂತ. ಆದರೆ ಈಗ ಈ ವೆಸ್ಟರ್ನ್ ಸೈಕಾಲಜಿಲಿ ಹೆಚ್ಚಾಗಿ ಇದನ್ನು ಒತ್ತಿ ಹೇಳುವಂಥದ್ದು. ಅದು ನಮ್ಮ ಟ್ರೆಡಿಷನಲ್ ಸೈಕಾಲಜಿ ಅಥವಾ ಇಂಡಿಯನ್ ಮೆಥಡಲ್ಲಿ ಹೇಳುವಾಗ ಈಗ ಕೊನೆಯದಾಗಿ ದಂಡ ಅಂತ ಹೇಳ್ತಾರಲ್ಲ, ಹೊಡೆಯುವಂಥದ್ದನ್ನು ಇರುವಂಥದ್ದು. ನಾನು ಹೇಳುವಂಥದ್ದು ಒಬ್ಬ ಪೇರೆಂಟ್ಸ್ ಅಂದ್ರೆ ಒಂದು ಶಿಲ್ಪಿ ಅಂತ ಹೇಳುವಂಥದ್ದು. ಒಬ್ಬ ಶಿಲ್ಪಿಗೆ ಎಲ್ಲಿ ಸಾಫ್ಟ್ ಮಾಡಬೇಕು, ಎಲ್ಲಿ ಹೊಡೆದು ಬೇಡದನ್ನು ತೆಗಿಬೇಕು ಅಂತ ಹೇಳುವಂಥ ಒಂದು ಕ್ಲಾರಿಟಿ ಇರುತ್ತೆ. ಈಗ ಮಗುವಲ್ಲಿರುವಂಥ ಬೇಡದ ಗುಣಗಳನ್ನು ತೆಗಿಬೇಕಿದ್ರೆ ಆ ಮಗುವಿಗೆ ನೋವಾಗತ್ತೆ ಅಲ್ವಾ? ಆದರೆ ಇನ್ನೊಂದು ಜಾಗದಲ್ಲಿ ಸಾಫ್ಟ್ ಮಾಡಬೇಕಿದ್ರೆ ಅದು ಸರಿಯಾಗತ್ತೆ. ಸೊ ಮಗು ಬೆಳಿಬೇಕಿದ್ರೆ ಅಥವಾ ಒಂದು ಒಳ್ಳೆ ಮೂರ್ತಿ ಆಗಬೇಕು ಅಂತಂದ್ರೆ ಆ ಇದು ಶಿಲ್ಪಿ ಏನು ಮಾಡಬೇಕು? ಕೆಲವು ನೋವು ಕೊಡಲೇಬೇಕಾಗತ್ತೆ. ಅದು ಮಗುವಿನ ಬುದ್ಧಿ ಅಷ್ಟು ಬೆಳೆದಿರೋದಿಲ್ಲ, ಅದಕ್ಕೋಸ್ಕರ ಆ ಶಿಲ್ಪಿ ಗೊತ್ತಿರುತ್ತೆ ಏನು ಅಂತ, ಹಾಗೇನೆ ಅಥವಾ ಆ ವ್ಯಕ್ತಿ ಪೇರೆಂಟ್ಸಿಗೆ ಗೊತ್ತಿರುತ್ತೆ. ಹಾಗೇನೆ ನಾವು ಇದು ಮೇ ಬಿ ನಾನು ಸೈಕಾಲಜಿಸ್ಟ್ ಆಗಿ ಹೇಳುವಾಗ ಇದು ತಪ್ಪು ಅಂತ ಅನಿಸ್ಬೋದೇನೋ, ಆದರೆ ಕೆಲವು ಕಡೆಯಲ್ಲಿ ಕೆಲವು ಶಿಕ್ಷೆಗಳನ್ನು ಕೊಡುವಂಥದ್ದು, ಈಗ ಹಿಂದೆ ನಮ್ಮ ಗುರುಕುಲ ಸಿಸ್ಟಮ್ನಲ್ಲಿ ಕಂಡ್ರೆ ಅದು ಎಷ್ಟು ನಮ್ಮಲ್ಲಿ ಆ ಒಂದು ಅದರ ಒಂದು ರಿಯಾಲಿಟಿ ಅಥವಾ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಲಿಕ್ಕೋಸ್ಕರ ಎಷ್ಟೊಂದು ಕೆಲವೊಂದು ಶಿಕ್ಷೆಗಳನ್ನು ನಾವು ಅನುಭವಿಸಿರ್ತೀವಿ. ನಾನೊಂದು ಗುರುಕುಲ ದಲ್ಲಿ ಓದಿರುವಂಥದ್ದು. ಅಲ್ಲಿ ನಾನು ಒಂದ್ಸತಿ ಚಪಾತಿ ಒಂದು ಎಕ್ಸ್ಟ್ರಾ ತೆಕ್ಕೊಂಡಿದ್ದೀನಿ ಅಂತ ಹೇಳೋ ಕಾರಣಕ್ಕೆ ನನಗೆ ಒಂದು ತಿಂಗಳಿಗೆ ಖಾಲಿ ಗಂಜಿ ಕೊಟ್ಟಿದ್ರು.
ಓ,
ಅಂದ್ರೆ ಅಂತ ಒಂದು ಕ್ಯಾರೆಕ್ಟರ್ ನಿಮ್ಮ ಹತ್ರ ಬರಬಾರ್ದು ಅಂತ ಹೇಳುವಂಥದ್ದಿದ್ರೆ ಕೆಲವು ಕಡೆಯಲ್ಲಿ ಬೇಕಾಗತ್ತೆ, ಆದರೆ ಅದನ್ನು ಒಪ್ಪಿಕೊಳ್ಳೋದಿಲ್ಲ. ಯಾಕೆ ಒಪ್ಪಿಕೊಳ್ಳೋದಿಲ್ಲ ಅಂತ ಕೆಲವು ಕಡೆಯಲ್ಲಿ ಅದು ಹೆಚ್ಚು ಒಂದು ಮಿತಿ ಮೀರಿ ಮಕ್ಕಳ ಮೇಲೆ ದಬ್ಬಾಳಿಕೆ ಥರ ಬಂದಿರುತ್ತೆ. ಹಂಗೆ ಆಗಬಾರ್ದು, ಆಗ ಆ ಮಗು ಮುದುಡಿ ಹೋಗ್ಬೋದು ಅಂತ ಹೇಳುವ ಕಾರಣ. ಈಗ ಟೀಚರ್ಸ್ಗಳು ಹೊಡಿಬಾರ್ದು ಅಂತ ಎಷ್ಟೋ ಕಡೆಯಲ್ಲಿ ಹೇಳ್ತಾರೆ. ಯಾಕಂದರೆ ನನಗೆ ಆ ಟೀಚರ್ಸ್ ಹೊಡೆದು ತೊಂದರೆ ಆದಂಥ ಮಕ್ಕಳು ತುಂಬ ಕೌನ್ಸಿಲಿಂಗ್ ಬಂದದಿದೆ. ಅಥವಾ ಟೀಚರ್ಸಿಂದ ಯಾವುದೇ ಶಿಕ್ಷೆಗೆ ಒಳಗಾಗದೆ ಮಕ್ಕಳು ಹಾಳಾದದ್ದು ಕಾಣ್ತೀವಿ.
ಖಂಡಿತ ಸರ್.
ಸೊ ಇದೇ ಥರ ಅಂತ ನಮಗೆ ಸ್ಪೆಸಿಫಿಕ್ ಆಗಿ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಹೇಳೋದು, ಎಲ್ಲ ಅಮ್ಮಂದಿರು ಒಂದು ಸೈಕಾಲಜಿಸ್ಟ್ಗಳಿದ್ದ ಹಾಗೇನೆ ಮಗು ಹೇಗೆ ಅಂತ ಹೇಳೋದನ್ನ ಒಂದು ಸೈಕಾಲಜಿಸ್ಟ್ ಹೆಚ್ಚಾಗಿ ಅದರ ಅಮ್ಮ ಹೇಳ್ಬೋದು ಅಲ್ವಾ. ಸೊ ಅದರಿಂದ ಕೆಲವೊಂದು ಕಡೆ ಅದನ್ನು ನೋಡಿಕೊಂಡು ಆ ಮಗುವಿಗೆ ತೊಂದರೆ ಆಗದ ಹಾಗೆ, ಆ ಮಗುವಲ್ಲಿ ಅದೊಂದು ಒಂದು ಲೋ ಸೆಲ್ಫ್ ಎಸ್ಟೀಮಿಗೆ ಹೋಗದ ಹಾಗೆ ಆ ಮಗುವಿಗೆ ಅದನ್ನು ತಲುಪಿಸಬೇಕಾದದ್ದು. ಅದು ಚಿಕ್ಕ ಶಿಕ್ಷೆಗಳು ಕೊಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನ್ನ ಅನಿಸಿಕೆ.
ಹಾ ಸರ್, ತುಂಬಾ ನನ್ನ ಪ್ರಶ್ನೆ ಇನ್ನು ಮುಂದುವರಿಯುತ್ತೆ ಸರ್. ಎಂತ ಆಗತ್ತೆ ಅಂದ್ರೆ, ಇವಾಗ ನಮ್ಮ ಹಿಂದಿನವ್ರು ಗಾದೆ ಮಾಡಿಯೇ ಇಟ್ಟಿದ್ದಾರೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ.
ಹೌದು
ಈ ಸಣ್ಣವರಿರುವಾಗ ಸಣ್ಣ ಸಣ್ಣ ತಪ್ಪುಗಳನ್ನ ಅದನ್ನ ಹೇಳ್ದ, ಈಗ ಒಂದು ಮಗುವನ್ನ ತುಂಬಾ ಜನ ಪ್ರೀತಿ ಮಾಡ್ತಾರೆ, ಪ್ರೀತಿ ಕೊಡ್ತಾರೆ. ಆದ್ರೆ ತಂದೆ ತಾಯಿಯಾಗಿ ಅದನ್ನ ಶಿಕ್ಷೆ ಮಾಡುವಂಥದ್ದು ತಾಯಿಯಾಗಿಯೇ ಮಾಡ್ಬೇಕು ಅಥವಾ ತಂದೆಯಾಗಿಯೇ ಮಾಡ್ಬೇಕು.
ಹೌದು,
ಅದನ್ನ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಒಂದು ಏಜಿಗೆ ಬರೋ ತನಕ ಶಿಕ್ಷೆ ಮಾಡಲ್ಲ. ಸಣ್ಣ ಮಗ ಬೆಳಿತಾನೆ, ತಿಳ್ಕೊಳ್ತಾನೆ, ಕಲಿತಾನೆ ಅಂತ. ಸರ್, ನಾವು ಕಲ್ಸ್ಬೇಕು, ಅವಾಗ ಅವ್ರು ಕಲ್ತ್ಕೋಬೇಕು. ಅವಾಗ ಒಂದು ಏಜಿಗೆ ಬಂದಾಗ ಅವನು ಮಕ್ಕಳು ಒಂದು 18-19 ವರ್ಷಕ್ಕೆ ಬಂದಾಗ ಅವರು ಅವ್ರದ್ದೇ ಆದಂತ ಮೆಚೂರ್ ಆಗಿರ್ತಾರೆ, ಅವ್ರದ್ದೇ ಆದ ನಿರ್ಧಾರಗಳನ್ನ ತಗೊಳ್ತಾರೆ.
ಮೆಚೂರ್
ಇಲ್ಲೆಲ್ಲೂ ಪೆಟ್ಟು ಕೊಟ್ಟು ಬೆಳೆಸದೆ ಒಂದೇ ಸತಿಗೆ ನಾವು 18-19 ವರ್ಷಕ್ಕೆ ಅವರಿಗೆ ಬೈದು ಅಥವಾ ಹೊಡಿಲಿಕ್ಕೆ ಹೋದಾಗ ಅವರಿಗೆ ಮಾನಸಿಕವಾಗಿ ಅದನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ.
ನನ್ನ ಅಪ್ಪ ಹೊಡೆದು ಬಿಟ್ರ, ನನ್ನ ಅಮ್ಮ ಹೊಡೆದು ಬಿಟ್ರ ಅಂತ. ಸೊ ಅಪ್ಪ ಅಮ್ಮಂಗೆ ಏನಾಗುತ್ತೆ, ನಾವು ಇಷ್ಟೊಂದು ಮುದ್ದಾಗಿ ಸಾಕಿದಂತ ಮಗು ನಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಎರಡೂ ಕಡೆ ನೋವಾಗತ್ತೆ. ಸೊ ಹಾಗಾಗಿ ಇದನ್ನ ಏನ್ ಪನಿಷ್ಮೆಂಟ್ ಅನ್ನುವಂಥದ್ದು ಸಣ್ಣ ಏಜಿಂದನೇ ಅಂದ್ರೆ ಮಕ್ಳಿಗೆ ಗೊತ್ತಿರಬೇಕು ಯಾವ್ದು ತಪ್ಪು ಸರಿ ಅನ್ನೋದು. 18 ವರ್ಷ ಅಥವಾ 19 ವರ್ಷವಾಗಿ ಅವನ ಕನ್ಫ್ಯೂಷನ್ ಹುಟ್ಟಿ ಹಾಕೋದಕ್ಕಿಂತ ಈ ಏಜ್ಗಳಲ್ಲಿ ಕೊಡ್ತಾ ಹೋಗೋದು ತುಂಬಾ ಮುಖ್ಯ ಅಲ್ವಾ ಸರ್ ಅದು?
ಅಂದ್ರೆ ಇಲ್ಲಿ ನಾವು ಏನು ಹೇಳ್ತೀವಿ ಅಂತಂದ್ರೆ, ಎಗೇನ್ ಇಲ್ಲಿ ಸ್ಪಿರಿಚುವಲ್ ಕೋಶಂಟ್ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ಮಕ್ಕಳಿಗೆ. ಪಾಪ ಭೀತಿ, ಸಂಘ ನೀತಿ, ದೈವ ಪ್ರೀತಿ ಅಂತೆಲ್ಲ ಹೇಳ್ತಾರಲ್ಲ, ಈ ಪಾಪದ ಭಯ ಇರಬೇಕು. ಅಂದ್ರೆ ಯಾವುದು ಸತ್ಯ, ಯಾವುದು ಅಂದ್ರೆ ಯಾವ್ದು ಧರ್ಮ, ಯಾವ್ದು ಅಧರ್ಮ ಅಂತ ಹೇಳುವಾಗೆ, ಯಾವುದು ಒಳ್ಳೇದು, ಯಾವುದು ಕೆಟ್ಟದ್ದು, ಏನು ಮಾಡಿದ್ರೆ ನಾನು ನನ್ನ ರೆಸ್ಪೆಕ್ಟು, ನನ್ನ ಮನೆಯ ರೆಸ್ಪೆಕ್ಟನ್ನು ಉಳಿಸ್ಲಿಕ್ಕಾಗತ್ತೆ, ಏನು ಮಾಡಿದ್ರೆ ನನ್ನ ರೆಸ್ಪೆಕ್ಟ್ ಹಾಳಾಗತ್ತೆ, ನನ್ನ ರೆಸ್ಪೆಕ್ಟನ್ನು ಉಳಿಸುವಂಥದ್ದು ನನ್ನ ಕರ್ತವ್ಯ. ಅಂದ್ರೆ ನನ್ನ ಲವ್, ನನ್ನ ಮೇಲೆ ಇರುವಂಥ ಪ್ರೀತಿ ನನ್ನ ರೆಸ್ಪೆಕ್ಟ್ನ ಮೂಲಕ ನಾ ಏನಾದ್ರು ಮಾಡಿದಾಗ ಅದು ಮುಂದೆ ಬರುವಂಥದ್ದು. ಆದರೆ ಇಂಥ ವಿಷಯಗಳನ್ನು ಮಗುವಿಗೆ ಕ್ಲಾರಿಟಿ ಕೊಡಬೇಕಾಗಿರುವಂಥದ್ದು ಬಹಳ ಮುಖ್ಯ. ಈ ಒಂದು ಚಿಕ್ಕ ಚಿಕ್ಕ ವಿಷಯಗಳು ಇದು ನಾವು ದೊಡ್ಡವರು ಹೇಳ್ತೀವಿ, ಇದೆಲ್ಲ ಮಕ್ಕಳಿಗೆ ಅರ್ಥ ಆಗೋದಿಲ್ಲ, ಮುಂದೆ ಸರಿಯಾಗ್ತಾರೆ ಹಾಗೆ. ಈ ಬಿಲೀಫ್ ಸಿಸ್ಟಮ್ ಅಂತ ಹೇಳ್ತೀವಿ ನಾವು ಅಲ್ವಾ? ಈ ಬಿಲೀಫ್ ಸಿಸ್ಟಮ್ ಅಂತ ಹೇಳುವಂಥದ್ದು ಎಷ್ಟು ಚಿಕ್ಕನಲ್ಲಿ ಬೆಸ್ಟಾಗಿ ಕೊಟ್ಟಿರ್ತೀವೋ ಅದಷ್ಟು ಅಲ್ಲಿ ಸಹಾಯ ಮಾಡುತ್ತೆ. ಸೊ ಎಲ್ಲ ರಿಲಿಜನು ಸಹ ಅದಕ್ಕೆ ಹೆಲ್ಪ್ ಮಾಡುವಂಥದ್ದು. ಅಂದರೆ ಮುಖ್ಯವಾಗಿರುವಂಥದ್ದು ಈ ಸಮಚಿತ್ತವಾಗಿರೋದು ಹೇಗೆ, ಎಲ್ಲರೊಟ್ಟಿಗೆ ಖುಷಿಯಾಗಿರೋದು ಹೇಗೆ, ಅಥವಾ ಧರ್ಮದಲ್ಲಿ ಅಂದ್ರೆ ಧರ್ಮ ಅಂತ ಹೇಳಿದ್ರೆ ರೈಟ್ ಪಾತಲ್ಲಿ ಬದುಕುವುದು ಹೇಗೆ, ಅದರಲ್ಲಿ ರೂಪಿಸುವುದು ಹೇಗೆ, ಇದೆಲ್ಲ ಮಗುವಿಗೆ ಕಲಿಸಿಕೊಡ್ಲಿಕ್ಕೆ ನಮ್ಮ ರಿಲಿಜನ್, ಎಲ್ಲ ರಿಲಿಜನ್ಗಳು ಇರುವಂಥದ್ದು. ಬಟ್ ಅದು ಹೆಚ್ಚು ಎಷ್ಟೋ ಜಾಗಗಳಲ್ಲಿ ಅದು ತುಂಬ ದೂರ ಇರುತ್ತೆ. ಅದೇನೋ ಯಾವುದೋ ಒಂದು ಲೋಕದಲ್ಲಿ ದೇವರು ನಿಂತುಕೊಂಡು ಏನೋ ಬಂದ ನಂತರ ಸತ್ತ ನಂತರಕ್ಕೆ ಅಂತ ಥಿಂಕ್ ಮಾಡುವಂಥವರೇ ಜಾಸ್ತಿ. ಸತ್ತ ನಂತರ ಅಲ್ಲ, ಜೀವಿಸುವಾಗ ಬೆಸ್ಟ್ ವೇಲಿ ಜೀವಿಸುವುದು ಹೇಗೆ ಅಂತ ಹೇಳಲಿಕ್ಕೆ ಇದನ್ನೆಲ್ಲ ಉಪಯೋಗ ಪಡ್ಕೊಳ್ಬೇಕು. ಆದ್ದರಿಂದ ಎಗೈನ್ ಅಲ್ಲಿ ಈ ಚಿಕ್ಕದ್ನಲ್ಲೇ ನಾವು ಏನು ಚಿಕ್ಕ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಹೇಳುವ ಹಾಗೇನೆ ಈ ಗಿಡವಾಗಿರುವಾಗಲೇ ಎಷ್ಟೋ ವಿಷಯಗಳನ್ನು ಕೊಡಬೇಕು. ಆಗ ಮಾತ್ರ ಒಳ್ಳೆ ರೀತಿಯಲ್ಲಿ ಆ ಮರವಾಗಿ ಅದು ಬೆಳೆಯುತ್ತೆ. ಉದಾಹರಣೆಗೆ ಎಷ್ಟೋ ಪೇರೆಂಟ್ಸ್ಗಳೇ ಭಗವದ್ಗೀತೆ ಅದು 60 ಕಳೆದ ನಂತರ ಅಂತ ಹೇಳ್ತಾರೆ. ಆ ಭಗವದ್ಗೀತೆಯ ಈಗ ಅರ್ಜುನ ವಿಷಾದ ಯೋಗ, ವಿಷಾದತೆ ಬಂದರೆ ನಾನು ಏನು ಮಾಡಬೇಕು, ಇದನ್ನ ನಾವು 60 ಕಳೆದ ನಂತರ ಹೇಳಿಕೊಟ್ರೆ ಮತ್ತೆ ನಮ್ಮ ಮನಸ್ಸು ಕೂತು ಮಾಡೋಕ್ಕಾಗತ್ತಾ? ಇಲ್ಲ. ಎಷ್ಟು ಚಿಕ್ಕನ್ನಲ್ಲಿ ಕೊಡ್ಲಿಕ್ಕಾಗತ್ತೆ ಅಷ್ಟು ಚೆನ್ನಾಗಿ ಆ ಮಗು ತನ್ನ ಜೀವನವನ್ನು ರೂಪಿಸುತ್ತೆ. ಅದರಿಂದ ಗಿಡವಾಗಿರುವಾಗಲೇ ಆ ಮಗುವಿಗೆ ಬೇಕಾಗಿರುವಂಥ ಬೆಸ್ಟನ್ನು ನಾವು ಕೊಡ್ಲಿಕ್ಕೆ ಹೋದರೆ ನಾವು ಖಂಡಿತವಾಗಿಯೂ ಒಂದು ಒಳ್ಳೆಯ ಒಂದು ಸಮಾಜಕ್ಕೆ ಅಥವಾ ಆ ವ್ಯಕ್ತಿಗೆ ಒಳ್ಳೆಯ ಒಂದು ಮರವನ್ನು ನಾವು ಕೊಡಬಹುದು ಅಂತ ಹೇಳ್ಬೋದು.
ಕೊಡ್ಬೋದು. ಅದೇ ಸರ್, ಇವಾಗ ಒಂದು ಇದಂದ್ರೆ ಹೆಚ್ಚಿನ ತಾಯಿಯರ ಪ್ರಶ್ನೆ, ತಾಯಿಯರಿಗಿಂತ ತಂದೆಯರು ತಾಯಿಯರ ಮೇಲೆ ಹಾಕುವಂತ ಒಂದು ಏನು ಕಂಪ್ಲೇಂಟ್ ಇರ್ಬೋದು, ಕೂಗ್ತಾರೆ ತಾಯಂದಿರು ಕೂಗ್ತಾರೆ ಅಂತ. ಸರ್, ಒಂದು ಈ ಮಕ್ಕಳನ್ನ ಹ್ಯಾಂಡಲ್ ಮಾಡ್ಬೇಕಾದ್ರೆ ವಾಯ್ಸಲ್ಲೇ ಅವ್ರನ್ನ ಕಂಟ್ರೋಲ್ ಮಾಡ್ಬೇಕಾಗತ್ತೆ, ಇಲ್ಲ ಅಂದ್ರೆ ಹೊಡಿಲೇಬೇಕು. ಸೊ ಇದು ಕೂಗ್ತಾ ಕೂಗ್ತಾ ಎಲ್ಲಿ ಈ ತಾಯಂದಿರು ಆಂಗ್ಸೈಟಿ, ಡಿಪ್ರೆಷನ್ಗೆ, ಇದು ಆಕ್ಚುಲಿ ನಾನು ಸ್ಪೆಷಲಿ ತಾಯರಿಗೋಸ್ಕರ ಕೇಳ್ತಾ ಇದ್ದೀನಿ ಸರ್. ನೀವೇ ಇವಾಗಲೇ ನೋಡಿರ್ಬೋದು, ಮಕ್ಕಳನ್ನ ಮ್ಯಾನೇಜ್ ಮಾಡ್ಬೇಕಾದ್ರೆ ವಾಯ್ಸ್ ರೈಸ್ ಆಗ್ಲೇಬೇಕು. ಇಲ್ಲಿ ನಾನು ಎಷ್ಟೇ ಕೂಲಾಗಿ ಮಾತಾಡ್ತಿರ್ಬೋದು, ಇದರಿಂದ ಆಚೆ ಒಂದು ತಾಯಿ ಅಂತ ಆದಾಗ ಮಕ್ಕಳನ್ನ ಹ್ಯಾಂಡಲ್ ಮಾಡುವಾಗ ವಾಯ್ಸ್ ರೈಸ್ ಆಗತ್ತೆ. ಸೊ ಇದನ್ನ ಬ್ಲೇಮ್ ಮಾಡ್ತಾರೆ, ನೀನು ಕೂಗಿ ಮಕ್ಕಳನ್ನ ಕಂಟ್ರೋಲ್ ಮಾಡ್ತಾ ಇದೀಯಾ ಅಥವಾ ನೀನು ಕೂಗ್ತಾ ಇದೀಯಾ ಮಕ್ಳು. ಯಾಕಂದ್ರೆ ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಅಲ್ಲಿ ನಾವು ಈ ವಿಷಯ ಡಿಸ್ಕಸ್ ಮಾಡಿದಾಗ ಎಲ್ಲರೂ ಇದೆ, ನಮ್ಮ ಮನೇಲೂ ಇದೆ ಕಂಪ್ಲೇಂಟ್ ಮಾರತಿ, ನನ್ನ ಮನೇಲೂ ಇದೆ ಕಂಪ್ಲೇಂಟ್ ಅಂತ. ಸೊ ಇದು ಎಷ್ಟರ ಮಟ್ಟಿಗೆ ಆ ತಾಯಿ ಅವಳ ಮಾನಸಿಕ ಆರೋಗ್ಯವನ್ನ ಕಳ್ಕೊಳ್ತಾ ಇದ್ದಾಳೆ, ಅಥವಾ ಆ ಟೈಮಲ್ಲಿ ಅವಳಿಗೆ ಫ್ಯಾಮಿಲಿ ಯಾವ ತರ ಸಪೋರ್ಟ್ ಮಾಡಬೇಕು, ಅಥವಾ ಇನ್ನೂ ಒಂದು ಪ್ರಶ್ನೆ ಇದೆ, ಅವಳು ಕೂಗೋದು ಎಷ್ಟು ಸರಿ ಅಂತ. ಮೂರು ಪ್ರಶ್ನೆನೂ ಒಟ್ಟಿಗೆ ಕೇಳ್ತಾ ಇದ್ದೀನಿ ಸರ್ ನಾನು.
ಓಕೆ, ನನ್ಗೆ ಕೂಗು ಅಂತ ಹೇಳುವಾಗ ಮೇ ಬಿ ನನ್ನ ಕಾಸರಗೋಡು ಕನ್ನಡದಲ್ಲಿ, ನನ್ನ ಮಾತೃಭಾಷೆ ಮಲಯಾಳಂ.
ಹೌದು.
ಸೊ ಕೂಗು ಅಂತ ಹೇಳುವಾಗ ನಂಗೆ ಅಳುವುದು ಅಂತ ಥಿಂಕ್ ಮಾಡ್ಕೊಂಡೆ, ಬಟ್ ಅದಲ್ಲ ಅಂತ ಆಯ್ತು, ಈಗ ಗೊತ್ತಾಯ್ತು.
ವಾಯ್ಸ್ ರೈಸ್ ಮಾಡುವಂಥದ್ದು, ಗಟ್ಟಿ ವಾಯ್ಸಲ್ಲಿ ಮಾತಾಡುವಂಥದ್ದು.
ರೈಸ್ ಮಾಡುವ. ಹೌದೌದು. ಸೊ ಸಾಮಾನ್ಯವಾಗಿ ಈಗ ಪೇರೆಂಟ್ಸ್ಗಳು ಈ ಚಿಕ್ಕ ಏಜ್ನಲ್ಲಿ ಅದೆಷ್ಟೇ ತುಂಟಾಟ ಅಂತಲೇ ನಾವು ಹೇಳೋದು, ಅದನ್ನ ಇದು ಅಂತ ಹೇಳಲ್ಲ, ಏನೋ ತಪ್ಪು ಮಾಡ್ತಾ ಇದ್ದಾರೆ ನಂಗೆ ಡಿಸ್ಟರ್ಬ್ ಆಗತ್ತೆ ಅಂತ ಬರೋದಿಲ್ಲ. ಅದೆಷ್ಟೇ ಕಷ್ಟ ಆದ್ರೂ ಅಮ್ಮ ಸ್ವಲ್ಪ ಹೊತ್ತಲ್ಲಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿಕ್ಕೆ ಆಗತ್ತೆ. ವಾಯ್ಸ್ ರೈಸ್ ಆದ್ರೂ ಅಮ್ಮ ಮತ್ತೆ ಕೂಲಾಗಿಯೇ ಇರುತ್ತೆ ಅಲ್ವಾ? ಅದಕ್ಕೆ ಮಗುವಿಗೆ ಹೊಡೆದ್ರು ಮಗು ಹೋಗಿ ಹಿಡಿಯೋದು ಅಮ್ಮನನ್ನೇ ಅಲ್ವಾ? ಸೊ ಬೇರೆ ಎಲ್ಲಿಗೆ ಓಡಿ ಹೋಗೋದಿಲ್ಲ. ಸೊ ಆದ್ದರಿಂದ ಅದು ತಪ್ಪು ಅಂತಲ್ಲ ಖಂಡಿತವಾಗಿ. ಆದರೆ ಕೆಲವು ಕಡೆ ನಾನು ಇದು ತಪ್ಪು ತಿಳಿಬಾರ್ದು. ಏನು ಅಂತಂದ್ರೆ ಕೆಲವು ನಮ್ಮ ಮನಸ್ಥಿತಿಗೆ ಸರಿಯಾಗಿ ನಾವು ಕೆಲವು ಸತಿ ಬಿಹೇವ್ ಮಾಡ್ತೀವಿ. ಉದಾಹರಣೆಗೆ ನಾವು ಖುಷಿಯಾಗಿದ್ದಾಗ ಮಗು ಒಂದು ತಪ್ಪು ಮಾಡಿ ದೊಡ್ಡ ವಿಷಯ ಅಲ್ಲ. ನಾವು ಬೇಸರ ಇದ್ದಾಗ ಅದೇ ತಪ್ಪು ಮಾಡಿದ್ರೆ ನಮಗೆ ಸಿಟ್ಟು ಬಂದುಬಿಡುತ್ತೆ, ಹೌದಾ? ಇದು ನಾವು ತುಂಬಾ ಪೇರೆಂಟ್ಸ್ಗಳ ಕೆಲವು ಸಲ ಮಾಡುವಂಥದ್ದು ಕಾಣುತ್ತೆ. ಹಂಗೆ ಆಗ್ಬಾರ್ದು. ನಮ್ಮ ಮನಸ್ಸಿಗೆ ಸರಿಯಾಗಿ ಆ ಮಕ್ಕಳ ಮೇಲೆ ಹೇರದೆ, ನಾನು ಒಂದು ಒಳ್ಳೆ ಅಮ್ಮನಾಗಿ ಒಂದು ಒಳ್ಳೆ ಅಪ್ಪನಾಗಿ ಈ ಕ್ಷಣದಲ್ಲಿ ಈಗ ಮಾಡ್ತಿರುವಂಥ ಮಗುವಿನ ಬಿಹೇವಿಯರು ಸರಿಯಾದದಲ್ಲ, ಅದಕ್ಕೋಸ್ಕರ ನಾನು ಹೇಗೆ ಇದನ್ನು ಸರಿಪಡಿಸಬೇಕು ಅಂತ ಹೇಳುವಂಥ ಒಂದು ಕ್ಲಾರಿಟಿ ಆ ಮೂಮೆಂಟಿಗೆ ಅಂತಲ್ಲ, ಇಡೀ ನೆಕ್ಸ್ಟ್ ಸ್ಟೆಪ್ಗಳಿಗೆ. ಮೇ ಬಿ ಕೆಲವು ಪೇರೆಂಟ್ಸ್ಗಳನ್ನ ನಾನು ನೋಡ್ತೀನಿ, ನನ್ನ ಮಗನ ಹತ್ರ ಇಂಥ ಒಂದು ನೆಗೆಟಿವ್ಸ್ ಇದೆ, ಅವರು ಟೈಮಿಗೋಸ್ಕರ ಕಾಯ್ತಾ ಇದ್ದಾರೆ ಶಬರಿ ಮ್ಯಾಮ್. ಎಷ್ಟೋ ಜನ ಅವರು ಕಾದು ನಿಂತು ಆ ಒಂದು ಸಿಚುವೇಶನನ್ನು ಸರಿಪಡಿಸ್ಲಿಕ್ಕೆ ಯಾವ ಮೂಮೆಂಟಲ್ಲಿ ಈ ವಿಷಯವನ್ನು ಆ ಮಗುವಿಗೆ ಕೊಡಬೇಕು ಅಂತ. ಯಾಕಂದರೆ ಆಕ್ಸೆಪ್ಟೆನ್ಸ್ ಇರೋದಿಲ್ಲ. ಒಂದು ಉದಾಹರಣೆಗೆ ನಂಗೆ ಬೆಂಗಳೂರಿನಲ್ಲಿ ಒಂದು ಮಗು ಮನೆಯಿಂದ ಹಣ ಕದೀತಾ ಇದೆ, ಆದರೆ ಎಷ್ಟು ಹೇಳಿದ್ರು ಆ ಮಗು ಒಪ್ತಾ ಇಲ್ಲ ಅದನ್ನು. ಬಟ್ ಇವ್ರಿಗೆ ಗೊತ್ತಿದೆ ಅವರು ಅಂತ ಮಗು ಕದೀತಾ ಇದೆ ಅಂತ. ಸೊ ಹೆಂಗೆಲ್ಲ ಅವರು ಪ್ಲ್ಯಾನ್ ಮಾಡಿ ಆಲ್ಮೋಸ್ಟ್ 1 ಮಂತ್ ತೆಕ್ಕೊಂಡಿದ್ದಾರೆ ಅವರು. ಯಾಕೆಂತಂದರೆ ಆ ಪೇರೆಂಟಿಗೆ ತುಂಬ ಭಯ ಇದೆ, ಏನು ಮಾಡಿ ಅನ್ನೋದು ಗೊತ್ತಾದಾಗ ಆ ಮಗು ನನಗೆ ಗೊತ್ತಾಗಿದೆ ಅಂತ ಹೇಳುವ. ಸೊ ಅದನ್ನು ಹೆಂಗೆ ತಿಳಿಸ್ಬೋದು ಅಂತ ಹೇಳೋದಕ್ಕೆ ಅವರು ತೆಕ್ಕೊಂಡ ಸ್ಟೆಪ್ಸ್ಗಳು, ಅದು ಖಂಡಿತ ಅವರು ನಮ್ಮ ಹೆಲ್ಪ್ ತೆಕ್ಕೊಂಡಿದ್ದಾರೆ. ಆದ್ರೂ ಅದೇ ಥರ ಒಂದು ಬ್ಯಾಗಲ್ಲಿ ಕಾಂಡಮ್ ಸಿಕ್ಕಿದ ಒಂದು ಕೇಸ್ ಇತ್ತು 8ನೇ ಕ್ಲಾಸ್ನ ಮಗುವಿನ ಬ್ಯಾಗಲ್ಲಿ. ಇದನ್ನು ಕೇಳಬೇಕೋ ಬೇಡವೋ ಅಂತ ಹೇಳುವಂಥ ಒಂದು ಪ್ಯಾರೆಂಟಿನ ಸ್ಥಿತಿ ಇರುತ್ತೆ. ಹಂಗೆ ಕೇಳಿದರೆ ಆ ಮಗು ಇನ್ನು ನನ್ನ ತಂದೆ ತಾಯಿಯ ಮುಖ ನೋಡ್ಲಿಕ್ಕೆ ಆಗಲ್ಲ ಅಂತ ಬರುತ್ತೆ. ಆದರೆ ಅದನ್ನು ಹೇಳದೇ ಇರ್ಲಿಕ್ಕೂ ಆಗೋದಿಲ್ಲ. ನೋಡಿ, ಇಂಥ ಸ್ಟೇಜ್ಗಳಲ್ಲಿ ಅದನ್ನು ಆ ಮೂಮೆಂಟಲ್ಲಿ ಅದನ್ನು ದೊಡ್ಡದು ಮಾಡಿ ಕೆಲವು ಪೇರೆಂಟ್ಸ್ಗಳು ತನ್ನ ಮಕ್ಕಳನ್ನ ಎಲ್ಲರ ಎದುರಿಗೆ it's okay ಅಂತ ಹೇಳ್ತಾ ಓಪನ್ ಆಗಿ ಹೇಳುವಂಥದ್ದನ್ನು ಕಾಣ್ತೀವಿ. ಅದು ಕೆಲವು ಕಡೆ ಸರಿ ಅಂತ ಅನಿಸೋದಿಲ್ಲ. ಅದು ತುಂಬ ತೊಂದರೆ. ಕೆಲವು ಪೇರೆಂಟ್ಸ್ಗಳು ಮಕ್ಕಳನ್ನು ಕರ್ಕೊಂಡು ಬಂದು, ನೋಡಿ ಸರ್ ಇವ್ ಹಿಂಗಾಡ್ತಾನೆ, ನೀವು ಇವನ್ನು ಸರಿ ಮಾಡಿ ಕೊಡಿ ಅಂತ ಹೇಳ್ತಾರೆ. ಆ ಮಗುವನ್ನು ಮಾತಾಡಬೇಕಿರೋ ಮಗುವಿಗೆ ಆಗುವಂಥ ಆ ಡಿಸ್ಟರ್ಬ್ ಥಾಟ್ ಪ್ರಾಸೆಸ್ ಇದೆಯಲ್ಲ, ಅದು ತುಂಬ ಬೇಸರ ಅನಿಸ್ತದೆ. ಅದಕ್ಕೆ ನಾನು ಯಾವತ್ತೂ ಹೇಳ್ತೀನಿ, ದಯವಿಟ್ಟು ನೀವು ಕಾಲ್ ಮಾಡಿ ಮೊದಲು ನೀವು ಒಬ್ಬ ಸೈಕಾಲಜಿಸ್ಟ್ ಹತ್ರ ಮಾತಾಡಿ ಏನು ಅಂತ. ಯಾಕೆಂತಂದ್ರೆ ನಮ್ಮ ಇಂಡಿಯನ್ ಇದರಲ್ಲಿ ಸೈಕಾಲಜಿಸ್ಟ್ ಅಂತ ಹೇಳುವಾಗ ಎಲ್ಲರೂ ಹೆದರ್ತಾರೆ, ಓ ಏನೋ ಮೆಂಟಲ್ ರೋಗ ಇದೆ ಅಂತ ಹೇಳುವ, ಹಾಗೆ ಅಲ್ಲ ಅದು ಅಂತ ಹೇಳುವಂಥದ್ದು. ಸೊ ಆದ್ದರಿಂದ ಆದಷ್ಟು ನಾವು ಆ ಆ ಮೂಮೆಂಟಲ್ಲಿ ಹಾರಿದ ಮಾತ್ರಕ್ಕೆ ಎಲ್ಲ ಸೊಲ್ಯೂಷನ್ ಸಿಗ್ತದೆ ಅಂತಲ್ಲ. ಅದನ್ನು ಹ್ಯಾಂಡಲ್ ಮಾಡುವಂಥದ್ದು, ಅದನ್ನು ಸಮಾಧಾನ, ನಾವು ಮೊದಲು ಸಮಾಧಾನ ತೆಕ್ಕೊಂಡು ಅದಕ್ಕೆ ಏನು ಪ್ರಾಬ್ಲಮ್, ಇದು ನಾನು ದೈನಂದಿನ ಬರುವ ಚಿಕ್ಕ ಚಿಕ್ಕ ತಪ್ಪುಗಳಿಗೆಲ್ಲ ನಾನು ಹೇಳುವಂಥದ್ದು. ಈಗ ಮಗು ಆಟ ಆಡ್ತಾ ಇರುವಾಗ, ಮೊಬೈಲ್ ಕೇಳ್ತಾ ಇರುವಾಗ ಅಲ್ಲ ಅಲ್ಲ, ಆದರೆ ಕೆಲವು ದೊಡ್ಡ ದೊಡ್ಡ ತಪ್ಪುಗಳಾದಾಗ ಅದನ್ನು ಹಂಗೆ ತೋರಿಸದೆ ಸಮಯ ತೆಕ್ಕೊಂಡು ಬೆಸ್ಟ್ ಅದಕ್ಕೆ ಏನು ಸೊಲ್ಯೂಷನ್ ಇರುವುದರಲ್ಲಿ ಬೆಸ್ಟ್, ಎಲ್ಲ 100% ಬೆಸ್ಟ್ ಅಂತ ಕೊಡೋಕ್ಕಾಗೋದಿಲ್ಲ, ಇರುವುದ್ರಲ್ಲಿ ಬೆಸ್ಟ್ ಯಾವುದಿದೆಯೋ ಅದನ್ನ ಕೊಡಲಿಕ್ಕೆ ನಾವು ರೆಡಿ ಆಗಬೇಕು.
ಎಸ್
ಇದು ಒಂದು ಪ್ಯಾರೆಂಟಿಂಗಿನ ಒಂದು ಗುಣ ಅಂತ.
ಸರ್, ಆಕ್ಚುಲಿ ಗೊತ್ತಿಲ್ಲ, ನನ್ನ ನೆಕ್ಸ್ಟ್ ಪ್ರಶ್ನೆ ಅದೇ ಆಗಿತ್ತು, ನೀವು ಆನ್ಸರ್ ಅನ್ನ ಕೊಟ್ಟು ಬಿಟ್ರಿ. ಅಂದ್ರೆ ಕೆಲವೊಂದು ತಪ್ಪುಗಳನ್ನ ನನಗೆ ಗೊತ್ತಾಗಿರುತ್ತೆ ನನ್ನ ಮಕ್ಕಳು ಮಾಡುವಂಥದ್ದು.
ಹೌದು.
ಸೊ ಅದನ್ನ ನಾವು ಗೊತ್ತಿದ್ದು ಗೊತ್ತಿಲ್ಲದೆ ಇದ್ದಾಗ ಅಮ್ಮನಿಗೆ ಅಪ್ಪನಿಗೆ ಗೊತ್ತಾಗತ್ತೆ ಅನ್ನೋ ಭಯದಲ್ಲಿ ಅವರು ತಿದ್ದುಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ.
ಹೌದು ಹೌದು
ಯಾವಾಗ ಗೊತ್ತಾಯ್ತು ನನಗೆ ಲೈಸೆನ್ಸ್ ಸಿಕ್ಕಿದೆ, ಅಮ್ಮಂಗೆ ಗೊತ್ತು ಅಪ್ಪಂಗೆ ಗೊತ್ತು, ಮಾಡ್ಬೋದು ಅನ್ನುವಂಥದ್ದು ಮಕ್ಕಳಿಗೆ ಬರುತ್ತೆ.
ಹೌದು ಹೌದು
ಸೊ ಅದೇ ಪ್ರಶ್ನೆ ಆಗಿತ್ತು, ನೀವು ಅದನ್ನ ಪ್ರೀವಿಯಸ್ ಆಗಿ ಆನ್ಸರ್ ಕೊಟ್ರಿ.
ಹೌದು
ಸರ್, ಇನ್ನೊಂದು, ನಾನು ಸ್ಕೂಲಲ್ಲಿ ಸಾಮಾನ್ಯವಾಗಿ ಮಕ್ಕಳ ಸ್ಕೂಲಿಗೆಲ್ಲ ಹೋದಾಗ, ಈಗ ನನ್ನ ಮಕ್ಕಳ ಸ್ಕೂಲ್ ಇರ್ಬೋದು, ನಾನು ಹೇಳ್ತೀನಿ ಏನು ಇದು ಮಾಡಬೇಡಿ, ಅವರಿಗೆ ಪನಿಷ್ಮೆಂಟ್ ಕೊಡಿ, ತೊಂದರೆ ಇಲ್ಲ, ಅವರಿಗೆ ಹೊಡಿತೀರಾ ಹೊಡಿ, ಯಾಕಂದ್ರೆ ಮಗುನ ನಾನು ನಿಮ್ಮ ಸ್ಕೂಲಲ್ಲಿ ಬಿಟ್ಟಾಗ ಅದು ನಿಮ್ಮ ಜವಾಬ್ದಾರಿ, ನಾನು ನಂಬಿ ಕಳಿಸಿರ್ತೇನೆ, ನನ್ನ ಮಕ್ಕಳನ್ನ ಸ್ಕೂಲಿಗೆ ಹಾಕಿದ್ದೀನಿ ಅಂದ್ರೆ ಕಂಪ್ಲೀಟ್ ಆಗಿ ನನಗೆ ಅಲ್ಲಿ ನಂಬಿಕೆ ಇದೆ ಅಂತ.
ಹೌದು
ಆವಾಗ ಅವರು ಹೇಳುವಂಥದ್ದು ಈಗ ಎಂತ ಗೊತ್ತಾ ಮೇಡಮ್, 98% ಪೇರೆಂಟ್ಸ್ ನನ್ನ ಮಗನಿಗೆ ಹೊಡಿಬೇಡ, ನನ್ನ ಮಗನಿಗೆ ಬಡಿಬೇಡಿ, ಮಕ್ಕಳಿಗೆ ಬೈದಾಗ ನೆಕ್ಸ್ಟ್ ಡೇ ಬಂದು ಆಫೀಸ್ನಲ್ಲಿ ನಿಲ್ಲುವಂತಹ ಪೇರೆಂಟ್ಸ್ ಜಾಸ್ತಿ ಇದ್ದಾರೆ.
ಹೌದು.
ಸೊ ಈ 2% ಪೇರೆಂಟ್ಸ್ ಏನಿದ್ದಾರೆ ನಿಮ್ಮ ಥರ ನೀವು ಮಾಡಿ ಅಂತಾರೆ. ಇಲ್ಲಿ ಪೇರೆಂಟ್ಸ್ನ ಇದು ಮಾಡೋದಕ್ಕಿಂತ ಕ್ಲಾಸಲ್ಲಿ 98 ಸ್ಟೂಡೆಂಟಿಗೆ ನಾನು ಪನಿಷ್ಮೆಂಟ್ ಕೊಡದೆ, ಇಲ್ಲಿ 2% ಸ್ಟೂಡೆಂಟ್ಸ್ಗೆ ಪನಿಷ್ಮೆಂಟ್ ಕೊಟ್ಟಾಗ ಮಕ್ಕಳಿಗೆ ಏನು ಕಾಣುತ್ತೆ, ಈ ಖಾಲಿ 2% ಮಕ್ಕಳನ್ನ ನಾನು ಟಾರ್ಗೆಟ್ ಮಾಡಿದ್ದೀನಿ ಅನ್ನುವಂಥದ್ದು ಕಾಣುತ್ತೆ.
ಹಾ, ಕಾಣುತ್ತೆ.
ಸೊ ಆವಾಗ ಅದು ನಮಗೆ ಟೀಚರ್ಸ್ ಆಗಿ ನನಗೆ ಅದು ಮಾಡ್ಲಿಕ್ಕೆ ಆಗುದಿಲ್ಲ ಮೇಡಮ್ ಅನ್ನುವಂಥದ್ದು ಅವರ ಪ್ರಶ್ನೆ.
ಹೌದು, ಇದು ಬಹಳ, ಯಾಕೆಂತಂದ್ರೆ ನನ್ಗನಿಸುತ್ತೆ ನೀವು ತುಂಬಾ ಸಮಾಜವನ್ನ ಒಬ್ಬ ಸೈಕಾಲಜಿಸ್ಟ್ನ ತರನೇ ನೀವು ನೋಡಿದ್ದೀರಿ, ಅದಕ್ಕೆ ನಿಮ್ಗೆ ಇಂಥ ಪ್ರಶ್ನೆಗಳು ಹುಟ್ಟುತ್ತಾ ಇದೆ ಅಂತ.
ಹಾ
ಒಂದು ಸಲ ಆಗ ಒಂದು ಕೇಸ್ ಇತ್ತು, ಒಂದು ಮಗು ಒಂದು ಲವ್ ಕೇಸಲ್ಲಿ ಬಿದ್ದುಕೊಂಡು ಸ್ವಲ್ಪ ಇಶ್ಯೂಸ್ಗಳಾದಾಗ ಅದಕ್ಕೆ ಹೆಂಗೆ ಅದನ್ನ ಸರಿಪಡಿಸ್ಬೇಕು ಅಂತ ಹೇಳಿದಾಗ ಒಂದು ಟೀಚರ್ ಏನು ಮಾಡಿದ್ರು ಅಂತಂದ್ರೆ ಅವರ ಪೇರೆಂಟ್ಸನ್ನು ಕರೆದು, ನೋಡಿ ಹಿಂಗೆ ಹಿಂಗೆಲ್ಲ ಕೇಸ್ಗಳಾಗಿದ್ದಾವೆ, ಹಿಂಗೆ ಹಿಂಗೆ ಸಿಚುವೇಶನ್ಸ್ ಇದೆ ಅಂತ ಹೇಳೋದನ್ನ ಹೇಳಿದ್ರು ಪೇರೆಂಟ್ಸಿಗೆ. ಆದರೆ ಆ ಪೇರೆಂಟ್ ಏನು ಮಾಡಿದ್ರು ಅಂತ ಇದನ್ನೆಲ್ಲ ಮೊಬೈಲಲ್ಲಿ ರೆಕಾರ್ಡ್ ಮಾಡಿ ಈ ಟೀಚರ್ ಹೇಳೋದನ್ನ, ಅದರಲ್ಲಿ ಆ ಟೀಚರ್ ಹೇಳಿದಾರೆ ನೀವು ಮಗುವಿಗೆ ಹೇಳಬೇಡಿ, ಹೇಳಿದರೆ ಅವಳು ಏನು ಮಾಡಿಲ್ಲ ಅಂತ ಗೊತ್ತಾಗ್ಲಿಕ್ಕಿಲ್ಲ, ಅದಕ್ಕೋಸ್ಕರ ನೀವು ನಿಮಗೆ ಗೊತ್ತಿರಲಿ ಹೆಂಗೆ ನಾವು ವರ್ಕ್ ಮಾಡೋಣ ಅಂತ ಹೇಳಿದ್ರು ಅವರು ಅದನ್ನು ತೆಕ್ಕೊಂಡು ಮಗಳಿಗೆ ಕೇಳಿಸಿದಾಳೆ ಅದನ್ನು. ಆಗ ಅದು ಎಷ್ಟು ಕಾಂಪ್ಲಿಕೇಟೆಡ್ ಆಯಿತು ಅಂತ ಇಲ್ಲ. ಸೊ ಕೆಲವು ಕಡೆ ಈಗ ಟೀಚರ್ಸ್ಗಳಿಗೆ ಎಲ್ಲ ರೀತಿಯಲ್ಲಿ ಮಕ್ಕಳನ್ನು ತಿದ್ದುಕೊಳ್ಳಿಕ್ಕೂ ಆಗದಿರುವಂಥ ಒಂದು ಸ್ಟೇಜ್ ಈಗ ತುಂಬ ನಿಜವಾಗಿ ಟೀಚರ್ಸ್ಗಳಿಗೆ ಕಷ್ಟನೂ ಆಗ್ತಾ ಇದೆ. ಇದು ಯಾಕೆ ಬಂತು ಅಂತಂದ್ರೆ ಕೆಲವು ಟೀಚರ್ಸ್ಗಳು ಮಿಸ್ಯೂಸ್ ಮಾಡಿದ್ದೂ ಇದ್ದಾವೆ, ಇಲ್ಲ ಅಂತ ಹೇಳೋದಿಲ್ಲ. ಸೊ ಆದ್ದರಿಂದ ಈಗ ಟೀಚರ್ಸ್ಗಳಿಗೆ ಪನಿಷ್ಮೆಂಟ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಆದಾಗ ಆ ವಿಷಯದ ಜವಾಬ್ದಾರಿಯನ್ನು ಪೇರೆಂಟ್ಸ್ಗಳು ತಗೊಳ್ಬೇಕಾಗತ್ತೆ ಅಲ್ವಾ? ಈಗ ಪೇರೆಂಟ್ಸು ಮಾಡೋದಿಲ್ಲ, ಟೀಚರ್ಸು ಮಾಡೋದಿಲ್ಲ ಅಂತ ಹೇಳಿದ್ರೆ ಆ ಮಗುವನ್ನು ಮತ್ತೆ ಸರಿಪಡಿಸೋದು ಯಾರು? ಹಾಗೆ ಮತ್ತು ಫ್ಯೂಚರ್ ಸಮಾಜದಲ್ಲಿ ಎಲ್ಲರೂ ಸೇರಿಕೊಂಡು ಪನಿಷ್ಮೆಂಟ್ ಕೊಡುವಂಥ ಸ್ಟೇಜಿಗೆ ಆ ಮಗು ಬೆಳೆಯುತ್ತೆ. ಸೊ ಪನಿಷ್ಮೆಂಟ್ ಅಂತ ಹೇಳೋದು ನಾನು ಹೊಡೆಯೋದು ಬಡಿಯೋದು ಅಂತಲ್ಲ.
ಎಕ್ಸಾಕ್ಟ್ಲಿ.
ಒಂದು ತಪ್ಪು ಮಾಡಿದಾಗ ಅದು ಸರಿ, ಅದು ಸರಿಯಾದುದಲ್ಲ, ಅದು ತಪ್ಪು ಅಂತ ಇಗ್ನೋರ್ ಮಾಡುವಂಥ ಟೀಚರ್ಸ್ಗಳನ್ನು, ಇಗ್ನೋರ್ ಮಾಡುವಂಥ ಪೇರೆಂಟ್ಸ್ಗಳನ್ನು ಕಾಣ್ತೀವಿ. ಇದು ತಪ್ಪು, ಇದು ಸರಿ ಅಂತ ಹೇಳುವುದನ್ನ ಸರಿಯಾದ ರೀತಿಯಲ್ಲಿ ಮಗುವಿಗೆ ಗೈಡ್ ಮಾಡ್ಲಿಕ್ಕೆ ಆಗದೇ ಇರುವಂಥದ್ದು, ಅಥವಾ ಇರಲಿ ಅಂತ ಮತ್ತೆ ತುಂಬ ತೊಂದರೆಗೊಳಗಾಗುತ್ತೆ. ನೀವು ಆ ಒಂದು ಬಾಳೆಹಣ್ಣಿನ ಒಂದು ಸ್ಟೋರಿ ಗೊತ್ತಿರ್ಬೋದು. ಒಬ್ಬ ಒಂದು ಕಳ್ಳ ಆಗ್ತಾನೆ, ಕಳ್ಳನನ್ನ ಜೈಲಲ್ಲಿ ಅವನಿಗೆ ಇದು ಏನು ಕೊಲೆ ಅವನ ಅಲ್ಲ, ಅವನ ಏನು ಹೇಳ್ತಾರೆ ಅದು, ನೇಣು ಹಾಕಿ ಇದು ಮಾಡ್ತಾರಲ್ಲ.
ಹಾ ಹಾ
ಸೊ ಅದಕ್ಕೆ ಅಂತ ತಕೊಂಡು ಹೋದಾಗ ಅವನಿಗೆ ಕೊನೆಯ ಒಂದು ಆಸೆ ನನ್ನ ಅಮ್ಮನನ್ನ ಕಾಣಬೇಕು ಅಂತ ಹೇಳ್ತಾರೆ. ಅಮ್ಮ ಬಂದಾಗ ಅಮ್ಮನ ಹತ್ರ ಅಮ್ಮ ಅಳ್ತಾ ಇರ್ತಾರೆ. ಅಳ್ಬೇಕಿದ್ರೆ ಇವ ಇದರ ಅಮ್ಮನ ಕಿವಿಯನ್ನ ಕಚ್ಚಿ ತೆಗಿತಾನವ. ಯಾಕೆ ಅಂತ ಕೇಳಿದ್ರೆ ಅವ ಹೇಳ್ತಾನೆ, ನಾನು ಚಿಕ್ಕದ್ನಲ್ಲಿ ನೀನು ನನ್ನನ್ನು ಸಂತೆಗೆ ಕರ್ಕೊಂಡು ಹೋಗುವಾಗ ನಾನು ಬೇರೆಯವರ ಎದುರುಗಡೆ ಬುಟ್ಟಿಯಲ್ಲಿ ಬಾಳೆಹಣ್ಣು ತಕೊಂಡು ಹೋಗುವುದನ್ನು ನಾನು ತೆಗಿತಾ ಇದ್ದೆ.
ಫಸ್ಟ್ ತಪ್ಪನ್ನು
ಆಗ ನೀನು ಏನೂ ಹೇಳ್ತಿರ್ಲಿಲ್ಲ. ಆಗ ನಾನು ಎಲ್ಲಿಯಾದ್ರು ನಾನು ತಿದ್ದಿದ್ದಿದ್ರೆ ಇವತ್ತು ನಾನು ಹಿಂಗೆ ಆಗ್ತಿರ್ಲಿಲ್ಲ ಅಂತ ಹೇಳುವಂಥದ್ದು.
ಆಗ್ತಿರ್ಲಿಲ್ಲ.
ಸೊ ಈ ಥರ ಕೆಲವೊಂದು ವಿಷಯಗಳನ್ನು ನಾವು ತಿದ್ದಲೇಬೇಕಾ, ಅದಕ್ಕೆ ನಾವು ಪೇರೆಂಟ್ಸ್ ಆಗಿರುವಂಥದ್ದು ಅಲ್ವಾ? ಸೊ ಆದ್ದರಿಂದ ಎಲ್ಲವನ್ನು ಇದ್ದ ಹಾಗೆ ಬಿಟ್ಟರೆ ಆ ಮಗುವಿಗೆ ನಾವು ರೂಪ ಕೊಡೋದ್ರಲ್ಲಿ ಸೋತಿದ್ದೀವಿ ಅಂತ ಲೆಕ್ಕ. ರೂಪ ಅಂತ ಹೇಳುವಂಥದ್ದು ಫಿಸಿಕಲ್ ಸರಿಯಾಗಿ ಊಟ ಮಾತ್ರ ಕೊಡುವಂಥದ್ದಲ್ಲ, ಮನಸ್ಸಿಗೂ ಬೇಕಾದಷ್ಟು ವಿಷಯಗಳನ್ನು ಕೊಡುವಂಥದ್ದು ಬಹಳ ಮುಖ್ಯವಾದದ್ದು.
ಹೌದು, ಕರೆಕ್ಟ್, ಎಕ್ಸಾಕ್ಟ್ಲಿ. ಹೌದು
ಸೊ ಆದ್ದರಿಂದ ಅವರ ಒಂದು ಒಳ್ಳೆ ಭವಿಷ್ಯ ನಮ್ಮ ಕೈಯಲ್ಲಿದೆ ಅಂತ ಹೇಳುವಂಥದ್ದು.
ಹೌದು,
ಅದಾಗ ಹೇಳಿದಾಗ ನಾವು ಶಿಲ್ಪಿಗಳು ಅಂತ ಹೇಳೋದನ್ನು ಮರಿಬಾರದು ಅಂತ ಹೇಳುವಂಥದ್ದು ಮುಖ್ಯ.
ಎಕ್ಸಾಕ್ಟ್ಲಿ.